ವೀಣಮ್ಮ, ನೀರೇನ್ ಹಾಕಕ್ ಹೋಗ್ಬಿಡ ಬಿಡೆ, ಬೆಳಗ್ಗೆ ಎಲ್ಲ ಹೊಟ್ಟಿ ಸಾರ್ಸೈತೆ, ಸುಮ್ನೆ ಅಚ್ಚುಕಟ್ಟಾಗೈತೆ, ಏನ್ ನೀರ್ ಹಾಕ್ಬೇಡ. ಹ್ಞೂ ಆಯ್ತು ದಡಮ್ಮ, ನೀರೇನ್ ಹಾಕಲ್ಲ. ಕಾಪಿ ಏನೋ ನಿಕ್ಕ ಬರ್ಲಿ ದಡಮ್ಮ? ಬ್ಯಾಡಿರ ಅಮ್ಮಯ್ಯ, ನಿಮ್ಮ ಮಾವನು ಬರ್ಲಿ ಒಂದಕ್ಕಿಂತ ಕುಡ್ದ್ರ ಆಗ್ತದ ಆಮೇಲೆ. ಇವತ್ ಪುಟ್ಟಮ್ಮಿ ಮಂತ ಗೆಲ್ದಿದ್ಕೆ ಮನೆ ಎಲ್ಲ ಬ್ಯಾಕು ಅನ್ನಿಸ್ತತ್ ನೋಡಿ ಅಮ್ಮಯ್ಯ. ಇನ್ನೇನ್ ನಾಳೆಗೆಲ್ಲ ಬಂದ್ಬಿಡ್ತಾರೆ ತಕ ದಡಮ್ಮ. ಹ್ಮ್ ಇವತ್ತು ಅಪ್ಪತ್ ರಾತ್ರಿ ಹಂಗ್ ಕಳೆದ್ರೆ ಸಾಕು, ಬೆಳಗ್ಗೆಗೆಲ್ಲ ಬರ್ತಾರೆ. ನನಗೂ ಆವಾಗ್ಲೇ ಅತ್ತೆ ಇಲ್ಲ ಅಂದ್ರೆ ಬೇಕು ಅನಿಸ್ತತ್ ನೋಡ್ರಿ. ಪಾಪ ಅವಳು ಲಕ್ಷ್ಮಿನೂ ಬಿಟ್ಟು ಬರ್ತಾರೆ, ಪಾಪ ಅವಳು ಅವಳಿಗೆ ಹೋಗಕ್ ಇಷ್ಟ ಇರ್ಲಿಲ್ಲ, ಇನ್ನ ಒಂದೆರಡು ದಿವಸ ಇರೋಳೇನ ಪಾಪ. ಏನ್ ಮಾಡ್ತೀಗಮ್ಮ, ಗಂಡನ ಮನೆಗೆ ಹೋಗ್ಲೇಬೇಕಲ್ವ? ಇವಾಗ ನೀನ್ ತಾನೇ ನಿನ್ ತವ್ರ ಮನೆಗೆ ಹೋದ್ರೆ ಅಲ್ಲಿ ಇರ್ತೀಯ ಹೇಳು? ಕೆಲಸ ಮುಗಿಸ್ಕೊಂತೀಯ ಬತ್ತೀಯ. ನಾನಂದ್ರೆ ಅತ್ತೆನೂ ನಮ್ ಜೊತೆಗೆ ಬರ್ತಾರೆ ಕಂಡಳಮ್ಮ, ಮಾವನು ಬರ್ತಾರೆ ಅತ್ತೆನೂ ಬರ್ತಾರೆ, ನನ್ಗೇನ್ ಚಿಂತೆ ಇಲ್ಲ. ಯಾಕಂದ್ರೆ ಅತ್ತೆನೂ ಜೊತೆಗೆ ಇರ್ತಾರಲ್ಲ, ಪಾಪ ಎಷ್ಟ್ ದಿವಸ ಬೇಕಾದ್ರೆ ಇದ್ ಬಾ ಅಂತಾರೆ, ಅದ್ರಾಗೇನಿಲ್ಲ. ನಾನೇ ಇಲ್ಲೇನ ಕೆಲಸ ಪಾಸ ಎದ್ದೋಗ್ತತಿ ನಮ್ಮ ಮಂಜನಗ್ ಸ್ಕೂಲು ಪಾಲು ಅಂತ ಹೇಳ್ಬಿಟ್ಟು ಬಂದ್ಬಿಡ್ತೀನಿ, ಅಲ್ಲಿ ಇರಕ್ ಹೋಗಲ್ಲ. ಹೋಗ್ಲಿ ತಕ, ನೀನು ಏನ್ ಯಾವಾಗ್ಲೂ ಹೋಗ್ತೀಯಾ? ಏನೋ ಇವಾಗ ಸೋಬಿ ಮದ್ವೆ ಆಗ್ತಾ ಇರೋದ್ರಿಂದ ಜಾತ್ರೆ ಕೆಲಸ ಕರಿ ಐತೆ ಅಂತ ಓಡಾಡ್ತಿರ್ತಿ, ಇಲ್ಲ ಅಂದ್ರೆ ಎಲ್ಲಿ ಹೋಗ್ತೀಯಮ್ಮ? ಆರು ವರ್ಷಕ್ಕ ಮೂರು ವರ್ಷಕ್ಕ ಒಂದ್ ದಿವಸ ಹೋಗ್ತಿ. ಹ್ಞೂ ಕಂಡಡಮ್ಮ, ಜಾಸ್ತಿ ದಿವಸನೇ ಆಗೋಗ್ಬಿಟ್ಟಿತ್ತು ಹೋಗಿ. ಏನಂದ್ರೆ ನಮ್ಮೂರಾಗ ಜಾತ್ರೆ ಆದ್ಮೇಕೆ ಅಲ್ಲಿ ಅಮ್ಮೂರೂರಾಗ ಜಾತ್ರೆ ಇಟ್ಕೊಂಡ್ರಲ್ಲ, ಹಂಗಾಗಿ ಅಲ್ಲಿ ಹೋಗಿದ್ದಷ್ಟೇ. ಇಲ್ಲ ಅಂದಿದ್ರೆ ಎಲ್ಲಿ ಆಮೇಕೆ ಹಂಗೆ ಮದ್ವೆ ಗುರ್ತಾಯ್ತು, ಇದೇ ಓಡಾಟ ಆಗೋಯ್ತು. ಇರ್ಲಿ ತಕ, ಇನ್ನೇನ್ ಯಾರಿಗಿಲ್ ಗೌರ್ಮೆಂಟ್ ಕೆಲಸ ಓಡೋಗ್ಬೇಕಾಗೈತೆ, ಮಾಡ್ಕೊಂಡ್ರೆ ಆಗ್ತತೆ ನಿಧಾನಕ್ಕೆ.
ಹೈ ಹರ್ ಹರ್ ನಡೆಯಲ್ಲ ಮುಂದಕ್ಕೆ. ಅಯ್ಯ ಪಾಸ್ಕುಲ, ಈಗೆಲ್ಲ ಮೈ ತೊಳ್ಕೊಂಡು ಹೊಟ್ಟೆ ತುಂಬ ಚಂದಾಗಿ ತಿನ್ಕೊಂಡು ಬಂದವೆ, ಹೆಜ್ಜೆ ಇಕ್ಲೋ ಬ್ಯಾಡ್ವೋ ಅನ್ನಂಗೆ ಇಕ್ತಾವಲ್ಲ ಇವು.
ಆಗಲೇ ಅಮ್ಮ, ನಿಮ್ಮ ಮಾವು ಬಂದೆ.
ಹೈ ನಡೀರಲ್ಲ ಮುಂದಕ್ಕೆ. ಅಯ್ಯ ಅಯ್ಯ, ಇವಕ್ಕೆ ಕೊಡ್ಡಿ ತಕೊಂಡ್ ಹಂಗೆ ಬಿಡ್ತಾ ಇದ್ರವಷ್ಟು, ಇಲ್ಲಾಂದ್ರೆ ಇವು ಏನು ಹೆಜ್ಜೆ ಮುಂದಕ್ಕೆ ಇಕ್ಕಲ್ಲ ಇವು.
ಅಯ್ಯ ನಿಧಾನ ಕಟ್ಟಾಕಯ್ಯ ಅಪ್ಪ, ನೀನೇನು ಅಲ್ಲಿಂದ ಅವು ನಡ್ಕೊಂಬಂದವ್ ಸಾಕಾಗಿರಲ್ವ ಯಾವಕ್ಕೂನು. ಅದು ಬೇರೆ ಇವತ್ತು ಮೈ ಬೇರೆ ತೊಳೆದಿದ್ದಿ, ಮೈನವೆಲ್ಲ ಎರಡು ವರ್ಷ ಆಗೈತೆ ಅವಕ್ಕೂ ಅಷ್ಟು. ಕಟ್ಟಾಕು ನಿಧಾನಕ್ಕೇನೆ.
ಅಯ್ಯ ಹೇಳಕ್ಕ ಹೊಲ್ತಾಗಿಂದ ಹಿಂಗೆ ಬಾಧೆ ಕೊಟ್ಬಿಟ್ವು ನೋಡ್ ಮತ್ತಿಗೆ. ಇಷ್ಟೊತ್ತಿಗೆ ಯಾವಾಗ್ಲ ಮಾತಾಕ್ ಬಂದು ಸೇರ್ಕೊಂತಿದ್ದೆ ಅರ್ಧ ಗಂಟೆಗೆಲ್ಲನೂ, ಒಂದ್ ಗಂಟೆ ಅಲ್ಲಿಂದ ಬರ್ಲೋ ಬ್ಯಾಡ್ವಾ ಅನ್ನಂಗೆ ಹೇಳತ್ತ ಹೊಡಿಯಂಗಿಲ್ಲ ಬಿಡಂಗಿಲ್ಲ ಇವಕ್ಕೆ.
ಇರ್ಲಿ ತಕ, ನಿಧಾನಕ್ಕೆ ಕಟ್ಟಾಕ ಹೇಳು. ಅರ್ಜೆಂಟ್ ನಾಗ ಬಂದು ಏನ್ ಕೆಲಸ ಮಾಡ್ಬೇಕಾಗೈತೆ? ನಿಧಾನಕ್ಕೆ ಗಾಡಿಗೆ ಬಂದಿದ್ದಿ, ಇನ್ನೇನಪ್ಪ ನಿಂಗೆ?
ಓಪ್ ಓಪ್.
ನೋಡ್ದೆ ಅಮ್ಮಯ್ಯ, ದನಗಳು ಹೆಂಗ್ ಪಳ ಪಳ ಹೊಳಿತಾವೆ. ಏನ್ ಬಟ್ಟೆ ಸೋಪ್ ಹಾಕೊಂಡು ಎಲ್ಲ ಉಜ್ಜಿದಿಗ ಅನ್ಸ್ತತಿ ಇವತ್ತು.
ಅಯ್ಯೋ ಅದ್ರ ಕತೆ ಬ್ಯಾಡ್ ಕಣಕ್ಕ. ಸೌದೆ ಎಲ್ಲಿಕ್ಲಮ್ಮಯ್ಯ? ಒಳಕ್ ಹಾಕ್ಲ ಇಲ್ಲೇ ಆಚೆ ಹಾಕ್ಲಾ?
ಅವೆಲ್ಲ ಕೂಳೆ ಕತ್ತರಿಸ್ಬೇಕು, ಅಲ್ಲೇ ಹಾಕಪ್ಪ ಆಚೆ ಕಡೆ. ಆ ಇಕ್ಕಟ್ನಾಗ ಒಳಗೆ ಎಲ್ಲ ಹಾಕ್ತಿ, ತಕೊಂಡೋಗಿ. ಅಡ್ಗೆ ಮನೆಗೆ ಇಲ್ವೇನೆ? ಆ ಬಿಡಮ್ಮ, ಇನ್ನ ಒಂದೆರಡು ಸೌದೆ ಅವೇ ದಡಮ್ಮ, ಇನ್ನ ಅಡ್ಗೆ ಮನೆಗೆ ಅವೇ.
ಓ ಮತ್ ಬಿಡು, ಇಲ್ಲೇ ಆಚೆ ಕಡೆ ಇಕ್ಕಿರ್ತೀನಿ, ಓ, ಖಾಲಿ ಆದ್ಮ್ಯಾಗ ತಕೊಂಡೋಗಮ್ಮ.
ಓ ಇನ್ನ ಅಷ್ಟಪ್ಪ, ಕೂಳೆ ಎಲ್ಲ ಕತ್ತರಿಸ್ಕೋಬೇಕು. ಸಣ್ಣ ಒಲೆ ಬೇರೆ ನೀರೊಳಗಾದ್ರೆ ಸೊರಗ. ಬ್ಯಾಡ ಹೇಳ್ದಡಮ್ಮ, ನೀರೊಳಗೆ ಅಂತ ಅಡ್ಗೆ ಮಾಡೋ ಇಕ್ಬೇಕು. ಬುರೆ ಎಲ್ಲ ಇಲ್ವೇ? ಗಾಣದ ಮಟ್ಟೆ ಅವೇ, ಬುರೆ ಅವೇ, ಅವೆಲ್ಲ ನೀರೊಳಗೆ ಅಂಡೆ ಒಳಗೆ ಸೊರಗ್ತವೆ. ಇವ್ ಅಡ್ಗೆ ಮಾಡಕ್ ಚಂದ ಕಲ್ ತಕೊಳ್ರಿ. ಹೂನೆ ಆಮೇಲೆ ಇರೋ ಪರವೆಲ್ಲ ಸೌದೆಗಳು ಉರ್ಸಾಕೆ ಬೇಡ. ಆಮೇಲೆ ಅತ್ತ ಸೋಬಿ ಮದ್ವೆಗೆ ಅಂತ ಹತ್ ಕಡೆಗೆ ಹೋದೆ, ಬಂದಾಗ ಇನ್ನ ಸೌದ್ಗಳು ಇದ್ದಾಗ ಅದು ಮಳಿಗೆಲೆ ಬಂದೆ ಅಂದು ಆಮೇಲೆ.
ಇಲ್ಲ ಹೇಳಕ್ಕ, ಇನ್ನ ಕೊಟ್ಟಿಗೆಗೂ ಆಸೊಂದವೆ ಸೌದೆ. ಓ ಇನ್ನು ಆರು ತಿಂಗಳು ಏನು ಸೌದೆ ಏನು ಮಾತಾಡಂಗಿಲ್ಲ, ಎಲ್ಲ ತಂದು ಲಾಟ್ ಹೊಡೆದಿದ್ದೀನಿ.
ತಿಮ್ಮಣ್ಣ ಏನ್ ಬಂದಿದ್ನಲ್ಲಪ್ಪ ದನಗಳು ಹೊಡ್ಕೊಂಡು?
ಹೂ ಕಣಕ್ಕ, ತಿಮ್ಮಣ್ಣು ಬಂದಿದ್ದ, ಅವನವು ಎರಡು ಎಮ್ಮೆ ಮೂರು ದನಗಳು ತೊಳ್ಕೊ ಬರುವಾಗ ಇಷ್ಟೊತ್ತಾಗೋಯ್ತು.
ಹಂಗಾದ್ ನೀರ್ ಚೆನ್ನಾಗ್ ಕರೀತಾವೆ ತೊರೆಗೆ.
ಕಮ್ಮಿ ಆಗ್ಬಿಟ್ಟವು ಕಣಕ್ಕ. ಅವತ್ತು ಹೋದಾಗ ನೋಡು ಮೊಣಕಾಲ್ ತಕ ನೀರು ಹರಿತಿದ್ವು, ಇವಾಗ ಅವಲೇ ಒಂದ್ರವಷ್ಟು ಕಮ್ಮಿ ಆಗ್ಬಿಟ್ಟವಿ. ಹ್ಮ್ ತೆಳ್ಳಗೆ ಹರಿತಾವ್ ಕಣಕ್ಕ ನೀರು ಬೆಳ್ಳಗ.
ಹೋಗ್ಲಿ ಬಿಡಪ್ಪ, ಹೆಂಗ ದನಗಳು ಅಚ್ಚುಕಟ್ಟಾದ್ವು. ಇನ್ನೊಂದ್ಸರಿ ಯಾವಾಗನ ಇನ್ನೇನ ತೊರೆ ನೀರ್ ನಿಂತೋಗ್ವಾಗ ಇನ್ನೊಂದ್ಕಿತ ಯಾವಾಗನ ತೊಳ್ಕೊ ಬಂದ್ಬಿಡು.
ಅಯ್ಯೋ ಏನ್ ತೊರೆಗೆ ಅಂದಿದ್ರಿ ಏನಕ್ಕ, ತೊಟ್ಟೆಗೆ ನೀರು ಇರ್ತವೆ, ಕಟ್ಟೆಗಿರ್ತವೆ, ತೊಳೆದ್ರು ಆಗ್ತತಿ. ಸ್ವಾಮಿ ನಮ್ಮಪ್ಪ ಸಾಕಾಗೋಯ್ತತ್ತ.
ಮಾವ ಕಾಪಿ ಇಕ್ಕ ಬರ್ಲಿ?
ತಡಿಯ ಮತ್ತೆ ಇನ್ನೊಂದು ಕ್ಷಣ ಹೊತ್ತು ಹೋಗ್ಲಿ, ಏನು ಈಗಲೇ ಇಷ್ಟೊತ್ತಿಗೆ ಏನು ಬೇಡ.
ಸರಿ ಕಣ್ ಮಾವ, ಆಯ್ತು. ಹಂಗಾರೆ ಕ್ಯಾನ್ ಎಲ್ಲ ಖಾಲಿ ಆಗೈತೆ ಇಲ್ವಾ ಇನ್ನ ಊಟ?
ಇನ್ನೊಂದು ಈಟ ಅನ್ನ ಇದೆ ಕಣಮ್ಮ.
ಯಾಕಪ್ಪ ಎಲ್ಲ ಉಣ್ಣದಲ್ವೇ? ಏನ್ ಒಂದ್ ಮುದ್ದೆ ಇಟ್ಬಿಟ್ಟು ಅದ್ರಾಗ ಒಂದೀಟ್ ಅನ್ನ ಇಕ್ಕಿದ್ಲು ಆ ಕ್ಯಾನ್ನಕ್ಕೆ, ಉಣ್ಕಣದ್ ಬಿಟ್ಟು ಏನೆಲ್ಲ ಹಂಗೆ ತಕ ಬಂದಿದ್ದೀಗೇನ?
ಇಲ್ಲ ಕಣಕ್ಕ, ತಿಮ್ಮಣ್ಣ ಬೇರೆ ತಕೊಬಂದಿದ್ದ ಊಟ, ಇಬ್ರು ಸೇರ್ಕೊಂಡು ಊಟ ಮಾಡಿವಿ. ಅನ್ನ ಒಂದ್ರ ಅಷ್ಟು ನಂದು ಮಿಕ್ಕೋಯ್ತು. ಸ್ಯಾನೆ ತಕೊಬಂದಿದ್ದ ಅವನ, ಅಯ್ಯ ಊಟ ಮಾಡು ಮಾಡು ಅಂತೇಳಿ ಹಾಕೊಟ್ಬಿಟ್ಟ, ಇನ್ನೇನು ಮಾಡಲಿ ಅಂತ. ನಮ್ಮದು ಮುದ್ದೆ ಖಾಲಿ ಮಾಡಿ ಅನ್ನ ಒಂದು ಹಾಕೊಂಡ್ ತಿಂದೆ.
ಹೋಗ್ಲಿ ಬಿಡತ್ತ.
ವೀಣಮ್ಮ, ಕೃಷ್ಣಂಗೆ ಫೋನ್ ಮಾಡಿದ್ದೆ, ಹೋಗೋಣಂತ ಇಲ್ವ ಇನ್ನ ಮನೆಗೆ?
ನಾನೇನ್ ಮಾಡಿಲ್ಲ ಕಣ್ಮಾವ, ಅವರು ಮಾಡಿಲ್ಲ. ಹೋಗಿರ್ತಾರ ತಕೊಳಪ್ಪಯ್ಯ, ಎರಡ್ ಗಂಟೆಗೆ ಇಲ್ಲಿ ಬಿಟ್ಟೋರು ಇಂಥ ತಕ ಹೋಗ್ಬೇಕೆ? ಅವಲೇ ಐದು ಗಂಟೆ ಆಗೈತೆ. ಹ್ಮ್ ಇಷ್ಟೊತ್ತಿಗೆಲ್ಲ ಮನೆ ಸೇರ್ಕೊಂಡಿರ್ತಾರೆ ಹೇಳು.
ಗಾಡಿಗಾದ್ರೆ ಒಂದು ಗಂಟೆ ಕಾಲ ಬೇಕು ಕಣಕ್ಕ, ನಿಧಾನಕ್ಕೆ ಹೋಗ್ಬೇಕು ಅಂದ್ರೂ ಒಂದು ಗಂಟೆ ಹೋಗ್ಬೇಕು ಊರಿಗೆ.
ಓ ಏನು ಒಂದ್ ಮೂರ್ ಗಂಟೆ ಮೂರುವರೆಗೆ ಹೋಗಿರ್ತಾರೆ ಅನ್ಕ ಹೋಗ್ಲಿ. ಇಲ್ಲಿ ಎರಡು ಗಂಟೆಗೆ ಬಿಟ್ಟವ್ರಿ, ಮೂರುವರೆಗೆ ಆದ್ರೂ ಹೋಗಿರ್ತಾರಲ್ವ ಮನೆಗೆ. ಹೋಗಿ ಒಂದ್ರ ಅಷ್ಟು ಕಾಪಿ ಗೀಪಿ ಕಾಯಿಸ್ಕೊಂಡ್ ಕುಡ್ದು ಸುಧಾರಿಸ್ಕೊಂಡಿರ್ತಾರ ಅವರು ನೆಂಟ್ರ ತಗೆಲ್ಲ ಮಾತಾಡ್ಕೊಂಡು.
ಓ ನಮ್ಮ ಲಕ್ಷ್ಮಿ ಬೋಲ್ ಖುಷಿಯಾಗಿದ್ಲು ಕಣಕ್ಕ. ಹ್ಞೂ ಅವ್ರ ಅಮ್ಮ ಅವಲೇ ಹೋಗಿ ಸ್ಯಾನೆ ದಿವಸ ಆಗಿತ್ತು, ಬೋಲ್ ಖುಷಿಯಾಗವಳೆ.
ಅಲ್ಲ ಕಣಪ್ಪ ರಂಗಪ್ಪ, ಇವ ಗಂಡ ಲಕ್ಷ್ಮಿ ಗಂಡ ಏನ್ಕು ಬರೋದೇ ಇಲ್ವಲ್ಲಪ್ಪ? ಏನ್ ಕಣಾಲೆ ಹುಡುಗಿ ಒಬ್ಬಳನ್ನೇ ಕಳ್ಸ್ತಾರೆ. ಆ ಬೀಗ್ತಿ ಅಮ್ಮ ಆಗ್ಲಿ ನಿಮ್ ಬೀಗ್ರು ಬರೋದೇ ಇಲ್ಲ ನೋಡ್ರಿ ನಿಮ್ ಮನ್ಗೆ.
ಏನ ಕಣಕ್ಕ ನಮಗೆ ಗೊತ್ತಿಲ್ಲ, ಏನ್ ನಾವೆಲ್ಲ ಏನು ನಾವು ಹಂಗೆ ಇರ್ತೀವಂದ್ರೆ ಎಲ್ಲರೂ ಹಂಗೆ ಇರ್ತಾರ, ಬರಲ್ಲ ಅವರು. ಹ್ಞೂ ಏನಕ್ಕೂ ಹೆಚ್ಚಾಗಿ ಅನ್ನೋದ್ಕಿಂತ ಬಂದೇ ಇಲ್ಲ ಬಿಡ್ರಿ. ಮದುವೆ ಆದ ಅಸ್ತ್ರಾಗಿ ಹೆಣ್ಣು ನೋಡ್ಕೊಂಡು ಹೋಗಿ ಮದುವೆ ಮಾಡ್ಕೊಂಡು ಹೋದ್ಬೇಕೆ ನಮ್ಮ ಅಳಿಯಂದ್ರೆ ಅವ್ರ ಅಮ್ಮ ಏನು ಬಂದೇ ಇಲ್ಲ ಈ ಕಡೆಗೆ. ಅವಾಗವಾಗ ನಾನು ಹಂಗೆ ಓಡಾಡ್ಕೊಂಡಿದ್ದೆ ಅಷ್ಟೇ. ಇವಾಗ ಅವಲೇ ನೋಡು ಎರಡು ವರ್ಷ ಆಗ್ತಾ ಬಂತು ಮದುವೆ ಆಗಿ. ಆಮೇಲೆ ತಿರ್ಗಾ ನಾನು ಇದು ಕೆಲಸ ಕಾರ್ಯ ಮಾಡ್ಕೊಂಡು ಅದು ಹೋಗೋದೇ ಬಿಟ್ಬಿಟ್ಟೆ. ಹಂಗಾಗಿ ನಮ್ಮ ಲಕ್ಷ್ಮಿನೂ ಸ್ಯಾನೆ ಏನು ಬತ್ತಾ ಇರಲಿಲ್ಲ. ಮೊನ್ನೆ ನಾವು ಜಾತ್ರೆ ಕರ್ಸ್ಕೊಂಡು ಒಂದು ನಾಲ್ಕೈದು ತಿಂಗಳಿಂದೆ ಅಲ್ಲಿಂದ ನೋಡಮ್ಮ ಒಂದು ಎರಡು ಎರಡು ದಿವಸ ಹಂಗೆ ಓಡಾಡ್ಕೊಂಡು ಇರ್ತತ ಹುಡುಗಿ ಪಾಪ.
ಹೋಗ್ಲಿ ಬಿಡ್ರಂಗಪ್ಪ, ಎಲ್ಲ ಒಂದ್ ಕಡೆ ಹೆಣ್ಮಕ್ಳು ಚಂದಕ್ಕಿದ್ರೆ ಅದೇ ಒಂದ್ ಖುಷಿ ಅಲ್ವೇ? ಆ ಅವ್ರೇನ್ ಬರೋದು ಬೇಡ, ನಾವು ಹೋಗೋದು ಬೇಡ, ಏನು ಬೇಡ, ಅವ್ರವ್ರ ಮಟ್ಟಿಗೆ ಆದ್ರೂ ಅವ್ರವ್ರ ಚಂದಕ್ಕಿದ್ರೆ ಅದೇ ಒಂದ್ ಸಂತೋಷ.
ಇಲ್ಲ ಹೇಳಕ್ಕ ಚಂದಾಕ್ ನೋಡ್ಕೊಂಡವ್ರಿ, ಅಳಿಯನು ಒಳ್ಳೆ ಹುಡ್ಗನೇ ಅಲ್ವಿ, ಚೆನ್ನಾಗಿ ನೋಡ್ಕೊಂಡವ್ರಿ.
ದಡಮ್ಮ ಹೋಗಿ ಒಲೆ ಹಚ್ಕೊಂಡು ಅಡುಗೆ ಮಾಡ್ಕೊಂತೀನಿ ನಾನು, ಆ, ಆಮೇಲೆ ಕಾಪಿ ತಕೊಬತ್ತೀನಿ ಕೂಕಳ್ರಿ. ಇನ್ನ ಐದು ಗಂಟೆ ಇವಾಗ, ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ಕಾಪಿ ಗಿಕ್ಕಮ್ಮ. ಹ್ಞೂ ಆಯ್ತು ದಡಮ್ಮ. ಮತ್ತೆ ಇವಾಗ ಮದ್ವಿಗೆ ಯಾವಾಗ ಹೊರಟಿದ್ದೀರಪ್ಪ ನೀವು ಊರಿಗೆ?
ಬರಲಿ ತಡಿಯಕ್ಕ, ಇನ್ನ ಪುಟ್ಟಮ್ಮಿ ಬರಲಿ, ಆಮೇಲೆ ಅವನು ಕೃಷ್ಣ ಬರಲಿ, ಅದೇನು ಮಾತಾಡ್ತಾರ ಮಾತಾಡಲಿ. ಎಲ್ಲದಕ್ಕಿಂತ ಮೊದಲನೇ ಕೆಲಸ ಇವಾಗ ಮೊದಲು ಲಗ್ನ ಪತ್ರಿಕೆ ಮಾಡಿಸ್ಬೇಕಲ್ಲ.
ಹ್ಞೂ ಮೊದ್ಲು ಅದೇ ಅಲ್ವೇ ಇರೋದು, ಲಗ್ನ ಪತ್ರಿಕೆ ವಾಡಿಸಿ ಅವಕ್ಕೆಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಮೊದ್ಲು ಅವು ಕೊಡೋಕೆ ಒಂದು ಹದಿನೈದು ಇಪ್ಪತ್ತು ದಿವಸ ಆಗ್ತದ ಕಣಪ್ಪ.
ಅಯ್ಯೋ ಅದ್ರ ಕತೆ ಬೇಡ ಕಣಕ್ಕ. ನಮ್ಮ ಲಕ್ಷ್ಮಿ ಮದ್ವಿಗೆ ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತು ದಿವಸ ತನಕ ಲಗ್ನ ಪತ್ರಿಕೆ ಕೊಟ್ಟಿದ್ದೀವಿ ನೋಡಕ್ಕ. ಅಂತ ನೆಂಟರು ಈ ಮ್ಯಾಗುಳ್ಕೆರೆ ಸೀಮೆ ಕಡೆಗೆಲ್ಲನೂ ಬೋಲ್ ನೆಂಟ್ರು ನಮಗೆ ಎಲ್ಲೋದ್ರೂ ನೆಂಟ್ರೆ, ಏನಣ್ಣ ಏನಣ್ಣ ಅಂತಾರೆ. ಏ ಬರ್ರಿ ಕಾಪಿ ಕುಡೀರಿ, ಯಾರ ಮನೆಗನ ಹೋಗ್ಲಿ ಕಣಕ್ಕ. ಹ್ಞೂ ಕಾಪಿ ಕುಡಿದಂಗೆ ಕಾಪಿ ಕುಡ್ದು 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 ಪಿತ್ತ ಆಗ್ಬಿಟ್ಟಿತ್ತು ನನಗಂತೂ, ದೇವ್ರೇ ಬೇಡ.
ಅಯ್ಯೋ ಭಗವಂತ ಹೇಳತ್ತ.
ಪ್ರಮಾಣ ಸತ್ವಾಗು ನಾನು ಸುಳ್ಳು ಹೇಳ್ತಿಲ್ಲ ಕಣಕ್ಕ, ನಿನಗೆ ಗೊತ್ತಿಲ್ವೇ? ಈಗ ಯಾರನ್ನ ಮನೆಗೆ ಬಂದ್ರೆ ಹಂಗೆ ಕಳ್ಸಕ್ ಆಗ್ತತ್ತ ನಾವು? ಯಾರನ್ನ ಇವಾಗ ಪತ್ರಿಕೆ ಕೊಡಕ್ ಬಂದವ್ರಿಗೆ ಬರೀ ನೀರು ಕೊಟ್ಟು ಕಳ್ಸಕ್ ಆಗ್ತತೇನಕ್ಕ? ಅದು ಎಂದ ನಮ್ಮ ಹತ್ರ ಸಂಬಂಧಿಕರು ಎಂದೋ ಒಂದ್ ದಿವಸ ಬಂದ್ಬಿಟ್ರು ಅಂದ್ರೆ ನಮ್ಗೆ ಹಬ್ಬ. ಸೊ ಅದಕ್ಕೆ ನಮ್ಮ ಹಣೆ ಬಂದ, ನಮ್ಮ ಮಾಮ್ ಬಂದ, ನಮ್ಮ ಅಕ್ಕೈ ಬಂದ್ಲು ಅಂತೇಳ್ಬಿಟ್ಟು ಎಷ್ಟು ಆರೈಕೆ ಮಾಡ್ತಾರೆ. ಇನ್ನು ನಮ್ಮ ಕಡೆಯವ್ರು ಕೇಳ್ಬೇಕಾ, ನಮ್ಮ ಅಪ್ಪನ ಸಂಬಂಧದವ್ರು ಸ್ಯಾನೆ. ಹ್ಞೂ ಅಯ್ಯೋ ಅವ್ನ ಪಾಸ್ಕುಲ ಬಿಡೋಕೋ ಅದ್ರ ಕತೆ ಬೇಡ. ಏನನ್ನು ಹೋದ್ರೆ ಉಣ್ಣ ತಕ ಬಿಡಲ್ಲ, ಎಲ್ಲರ ಮನೆಗೂ ಹೋಗಿ ಹೋಗಿ ಯಾವಾಗ ನಮ್ಮ ಮಧ್ಯಾಹ್ನ ಆಗಿತ್ತು ಅಂದರೆ ಮುಗ್ದೇ ಹೋಯ್ತು ಕತೆ. ಹ್ಞೂ ಎಷ್ಟು ತುಂಬ ನಾವು ಒಂದು ಈಟಿಟಿ ಕುಸ್ಕೊಂಡು ಉಂಡು ಉಂಡು ಆಯೋ ಹೊಟ್ಟೆ ತುಂಬೋಗೋದು ನನಗೆ. ಇನ್ನು ಜೊತೆಗೆ ಅವ್ನು ತಿಮ್ಮಣ್ಣನ ಬೇರೆ ಕರ್ಕೊಂಡು ಹೋಗ್ತಿದ್ದೆ. ಆ ನನ್ನ ಮಗ ಅಂತೂ ಕಾಪಿ ಕುಡ್ದು ಕುಡ್ದು ಒಂದು ತಿಂಗಳು ಸುಧಾರಿಸ್ಕೊಂಡು ಬಂದು ಏನು ಯಾರ ಮನ್ಗೋದ್ರೂ ಏ ಕುಡಿಯೋಣ ಕಾಪಿ, ಎಂದೋ ಒಂದು ದಿವಸ ಬಂದಿದ್ದಿ ಕುಡಿಯೋಣ ಕುಡಿಯೋಣ ಅಂತೇಳಿ ಕಾಪಿ ಕಾಯಿಸ್ಕೊಡೋದು, ಟೀ ಕಾಯಿಸ್ಕೊಡೋದು, ಹಿಂಗೆ ಕಣಕ್ಕ. ಲಗ್ನ ಪತ್ರಿಕೆ ಕೊಡೋದೇ ಒಂದು ಸಿರಿ ನಮಗೆ. ಹ್ಞೂ
ಹಂಗಾರೆ ಈ ಸರಿ ಅಂತೂ ಬಿಡಪ್ಪ, ಇನ್ನೇನು ಹತ್ಲು ಕೊಡ್ಬೇಕು ಇತ್ಲು ಕೊಡ್ಬೇಕು ಲಗ್ನ ಪತ್ರಿಕೆಗಳು. ಅಯ್ಯೋ ಏನ್ ಸುಮ್ನೆ ಆತದ.
ಅಯ್ಯೋ ನಾನಂತೂ ಪ್ರಮಾಣ ಸತ್ ಹೋಗು ನಮ್ಮವ್ರಿಗಂತೂ ಈ ಕಡೆಗೆಲ್ಲ ನಾನು ಹೋಗಲ್ಲ ಕಣಕ್ಕ. ಈ ಸರಿ ಏನಿದು ಬೀಗ್ರ ಜೊತೆಗೆ ಅವ್ರ ನೆಂಟ್ರಿಗೆ ಇವ್ರಿಗೆ ಕೂಡ ಹತ್ತು ಕಡೆಗೆ ಹೊರ್ಟೋಗ್ಬಿಡ್ತೀನಿ. ಏನಂದರೆ ನಮ್ಮ ಲಕ್ಷ್ಮಿ ಊರ ಕಡೆಗೆ ಹೋಗ್ಬೇಕು ಅಲ್ಲಿ, ಯಾಕಂದರೆ ನಮ್ಮವ್ರವರೆಲ್ಲ ಬೀಗ್ರಿಗೆ ಗೊತ್ತಿಲ್ಲ. ಇಲ್ಲ ಕೃಷ್ಣ ಹೋದ್ರೆ ಹೋಗ್ತಾನೆ, ನಾನು ಹೋದ್ರೆ ಹೋಗ್ತೀನಿ. ಇನ್ನು ಇತ್ಲೋರ್ಗೆಲ್ಲ ನಮ್ಮ ಕೃಷ್ಣನೇ ಕೊಟ್ಕೋಬೇಕಪ್ಪ, ನಾನು ಹೋಗಿಗಲ್ಲಪ್ಪ ನಮ್ಮ ನೆಂಟ್ರುಗಳಿಗೆ ಮನ್ಗೆ ಹೋಗ್ಬಿಟ್ರಿ ಅಂದರು ಬಿಡ್ಗಿರಲ್ಲ ಕಣಕ್ಕ ನನ್ನ. ಅದ್ರೊಳಗಾಗಿ ಇನ್ನು ನಮ್ಮ ಅಮ್ಮನ ಸಂಬಂಧಿಕರು ಏನು ಅಷ್ಟೊಂದೇನು ಇಲ್ಲ ಬಿಡು.
ನಮ್ಮ ಅಪ್ಪನ ಸಂಬಂಧಿಕರು ಅಕ್ಕ ತಂಗಿದಿರೆಲ್ಲ ಇದ್ರಲ್ಲ, ನಮ್ಮ ಅತ್ತೆದಿರು, ಅವ್ರ ಮಕ್ಳುಗಳು ಎಲ್ಲ ಅಷ್ಟೇ, ನಮ್ಮ ಮಾಮ ಬಂದ ನಮ್ಮ ಮಾಮ ಬಂದ ಅಂತೇಳಿ ಚೆನ್ನಾಗಿ ಆರೈಕೆ ಮಾಡ್ತಾರೆ ಕಣಕ್ಕ. ಎಲ್ಲ ಮಸ್ತಾಗವ್ರೆ ನೆಂಟರು. ಹ್ಞೂ ಏನಂದರೆ ನಾವು ಇವಾಗೆಲ್ಲ ಹೋಗಲ್ಲ ಬರಲ್ಲ ಅಷ್ಟೇ, ನಮ್ಮ ಕೈಲಿ ಆಗಲ್ವಲ್ಲ ಓಡಾಡೋಕ್ಕೆ. ಈಗೆಲ್ಲ ಮಕ್ಕಳು ಎದ್ಕೊಂಡು ಇವ್ರು ಹೋಗ್ಬೇಕು ಬರಬೇಕು, ಇವರು ಕೆಲ್ಸಗಳಿಗೆ ಸೋರೋಗ್ತತೆ, ಯಾರು ಹೋಗಲ್ಲ. ಹಂಗಾಗಿ ಈಗ ಹಿಂಗೈತೆ ಪರಿಸ್ಥಿತಿ ನೋಡ್ರಿ.
ಇನ್ನೇನ್ ಮತ್ತೀಗ ಇನ್ನೇನು ನಾಳೆ ನಾಡ್ದ್ರಾಗ ವಾಟ್ಸ್ಬಿಡ್ರಪ್ಪ ಲಗ್ನ ಪತ್ರಿಕೆ. ಇನ್ನೇನ್ ಧನುರ್ಮಾಸ ಬೇರೆ ಬಂದ್ಬಿಡ್ತತೆ, ಅಷ್ಟ್ರೊಳಗೆ ಮದುವೆ ಮಾಡ್ಬೇಕಲ್ಲ, ಇನ್ನ ತಿಂಗಳಾದ್ರೂ ಆಗ್ತತೆ, ಹೇಳಕ್ಕಾಗಲ್ಲ, ಎಲ್ಲ ಹೊಂದಿಸ್ಕೋಬೇಕು.
ಎಲ್ಲಕ್ಕ ಇನ್ನು ತಿಂಗಳೈತೆ ಅಷ್ಟೇನೆ, ಅಷ್ಟರೊಳಗೆ ಇನ್ನು ಹದಿನೈದು ದಿವಸ ಕೊಡೋಕ್ಕೆ ಆಗ್ತತೆ. ಇನ್ನು ಹದಿನೈದು ದಿನ ಬ್ಯಾಡ್ವೆ, ಹೊಂದ್ಸ್ಕೊಳೋದು ಬೇಡ್ವೆ ಮದ್ವಿಗೆ?
ಹ್ಞೂ ಕಣಪ್ಪ, ಆಮೇಲೆ ವಾಲ್ಗುದವ್ರಿಗೆಲ್ಲ ಚಂದಕ್ಕೆ ನೋಡಿರೋರ್ಗೆ ಹೇಳು, ನಿಮ್ಮ ಕಡೆಯವ್ರಿಗೆ ಯಾರಾನ ಗೊತ್ತಿರೋರ್ಗೆ.
ಅವೆಲ್ಲ ನೋಡ್ಕೊಂತಾರ ಬಿಡಕ್ಕ, ಬೀಗ್ರಿಗೆಲ್ಲ ಗೊತ್ತು.
ಅಯ್ಯೋ ಬೀಗ್ರಿಗೂ ಗೊತ್ತಿರ್ತತಪ್ಪ, ನಿನಗೆ ಯಾರನ್ನ ಗೊತ್ತಿರೋರ್ಗೆ ಅಷ್ಟು ಕಮ್ಮಿ ರೇಟ್ನಾಗೆ ಮಾತಾಡಿ ಬರೋಕ್ ಹೇಳು.
ಓ ಇನ್ನು ಪೆಂಡಲ್ ಗಿಂಡಲೆಲ್ಲ ಏನು ಬೇಕಾಗಲ್ಲ ಅಲ್ವೇನಕ್ಕ? ದೇವಸ್ಥಾನದಾಗ ಮದ್ವೆ ಅಂದರೆ ಪೆಂಡಲ್ ಇನ್ನೇನಕ್ಕೆ ಬೇಕಾಗ್ತತೆ?
ಬೇಡ ಬೇಡ ಹೇಳು, ಮನೆ ಮುಂದೆ ಚಪ್ರ ಹಾಕ್ತೀವಿ, ಪೆಂಡಲೆಲ್ಲ ಏನ್ ಬೇಕಾಗಲ್ಲ, ಈ ಪಾತ್ರೆ ಸಾಮಾನು ಏನ್ ಬೇಕಾಗಲ್ಲ, ದೊಡ್ಡ ದೊಡ್ಡ ಪಾತ್ರೆಗಳು ಇಲ್ಲೇ ಅವಲ್ಲ, ಇವನ್ನೇ ತಕೊಂಡೋಗೋಣ.
ಹ್ಞೂ ಗಾಡಿ ಕಟ್ಬಿಡ್ತೀನಿ ಹೋಗೋ ದಿವಸ. ಹ್ಞೂ ಎಲ್ಲ ಸಾಮಾನು ಅದ್ರಕ್ಕೆ ಹಾಕೊಂಡು ಹೋಗ್ತೀನಿ. ಬರೋರು ಬಸ್ನಾಗನ ಬರ್ರಿ, ಗಾಡಿಗನ ಬರ್ರಿ.
ಹ್ಞೂ ಕಣಪ್ಪ, ಒಂದ್ ಎರಡ್ ಮೂರ್ ಸರಿ ಓಡಾಡ್ಬೇಕಾಗ್ತತೆ ನೀನು.
ಮಾಡನ್ ತಕೊಳಕ್ಕ. ಹ್ಞೂ ನಾನೇನು ಅದ್ರಾಗೆಲ್ಲ ಏನು ಸೋಂಬೇರಿತನ ಏನಿಲ್ಲ, ನಮ್ಮ ಮಗಳಂಗೆನೆ ನಮ್ಮ ಮನೆ ಮಗಳು ಅನ್ನಂಗೆನೆ ಮಾಡನೆ. ನಮ್ಮ ವೀಣಮ್ ಬೇರೆ, ಇನ್ನು ನಮ್ಮ ಸೋಬಿ ಬೇರೆನೆ. ಆ ಅದು ನಮ್ಮ ಮನೆ ಮಗಳೇ ಅಲ್ವೇ. ಇನ್ನೇನು ಕಡೆ ಮದುವೆ ಬೇರೆ ಪಾಪ ಮಾಡನಿ. ಇನ್ನು ಯಾರವ್ರು ಅವ್ರಿಗೆ ನಾವು ಬಿಟ್ಟಿರ್ತಾನೆ, ಇನ್ನು ಯಾರಕ್ಕ ಅವ್ರಿಗೂ ಗತಿ. ಹ್ಞೂ ಯಾರು ಇಲ್ಲ ಏನೋ ಮಾಡೋಣ. ಆಮೇಲೆ ಇನ್ನು ನಮ್ಮ ಮುಂಜಣ್ಣನ ಮದುವೆ ತಕ ಇನ್ಯಾವ ತುರ್ದು ಇಲ್ಲ ನಮ್ಮ ಮನೆಗೆ ಫಂಕ್ಷನ್ಗಳು.
ಏ ಹಂಗೆಲ್ಲ ಯಾಕೆ ಮಾತಾಡ್ಕೊಂತಿತ್ತಕ್ಕ ಏನು? ಇನ್ನ ಲಕ್ಷ್ಮಿಗೆ ಮಗ ಆಗ್ಬೇಕು, ಆಯಮ್ಮಂದಿನ ಎಷ್ಟು ಕೆಲಸ ಐತಪ್ಪ, ಆಯಮ್ಮಂಗೆ ಸೀಮಂತ ಮಾಡ್ಬೇಕು, ಕರ್ಕ ಬರ್ಬೇಕು, ಕಳಿಸ್ಬೇಕು, ಅವು ಎಲ್ಲ ಇನ್ನ ಕೆಲ್ಸಗಳವೆ ತಗೊಳಪ್ಪು.
ಹೂ ಕಣಕ್ಕ, ಅದೊಂದೇ ಬೇಜಾರು ನನಗೂ. ನಮ್ಮ ಲಕ್ಷ್ಮಿಗೆ ಒಂದು ಎಂಥದನ ಒಂದು ಮಗ ಆಗ್ಬಿಟ್ರೆ ನೋಡಕ್ಕ ಸಮಾಧಾನ ನನಗೆ.
ಯಾಕ ತಕ, ಏನು ವಯಸ್ಸಾಗೈತೆ ಹುಡುಗಿಗೆ, ಇನ್ನ ಮದ್ವೆ ಆಗಿ ಎರಡು ವರ್ಷ ಆಗಿಲ್ಲ, ಆಗ್ತದ ತಕ.
ಏನೋ ಅಕ್ಕ, ಯಾಕ ದೇವ್ರಿನ ಕಣ್ಬಿಟ್ಟಿಲ್ಲ, ಯಾವಾಗ ಕಣ್ಬಿಡ್ತಾನೋ ಏನೋ, ನಾನು ಕಾಯ್ಕೊಂಡಿದ್ದೀನಿ.
ಎಲ್ಲ ಒಳ್ಳೇದೇ ಆಗ್ತದ ತಕೊಳಪ್ಪ, ಏನ್ ಚಿಂತೆ ಮಾಡ್ಬೇಡ. ಹೋಗಿದ್ ಕೆಲಸ ಏನಾಯ್ತೆ ಅಮ್ಮಯ್ಯ? ಏನಮ್ಮ ಎಲ್ಲ ಚಂದಕ್ಕಾಯ್ತು, ಬೀಗ್ರ ಎಲ್ಲ ಮಾತಾಡ್ಕೊಂಡ್ ಬಂದಿದೀವಿ. ಹೋಗ್ಲಿಲ್ಲ, ಎಲ್ಲ ಒಳ್ಳೇದಾಯ್ತಲ್ಲ ಸದ್ಯಕ್ಕೆ. ಒಪ್ಕೊಂಡ್ರ ಅವರು?
ಒಪ್ಕಂಡೆ ಏನಕ್ಕ, ಸಂತೋಷವಾಗಿ ಒಪ್ಕೊಂಡ್ರು. ಜಯಕುಮಾರ್ ಅಜ್ಜಿ ಅಂತ ಭಾಳ ಸಂತೋಷಪಟ್ರು. ಏನು ನಮಗೆ ದೇವಸ್ಥಾನದಾಗ ಮದುವೆ ಮಾಡ್ಕೊಡೋದು ನಮಗೆ ಹೆಮ್ಮೆನೆ, ಒಳ್ಳೇದೇ ಬಿಡ್ರಿ, ನೀವೆಲ್ಲನ ಮಾಡ್ಕೊಡ್ರಿ, ನಮ್ಗೆ ಖುಷಿ, ಅದ್ರೊಳಗಾಗಿ ದೇವಸ್ಥಾನದಾಗೆ ಮಾಡಿಕೊಡ್ರಿ ಅಂತಲೇ ಕೇಳಿದ್ರು ಅವರು.
ಹೋಗ್ಲಿ ಹೇಳ್ರತ್ತ, ನಿಮ್ಗೂ ಅದೇ ಆಸೆ ಇತ್ತು, ಇವಾಗ ಅವರು ಅದನ್ನೇ ಹೇಳಿದ್ರು, ಒಳ್ಳೇದಾಯ್ತು ಬಿಡ್ರಿ. ಹ್ಞೂ ಹೇಳಮ್ಮ ತಮ್ಮ ಅಂತಾಗೆಲ್ಲ ಇಕ್ಕಟ್ಟು ಸುಮ್ಮನೆ ಯಾಕಮ್ಮ, ಸುಮ್ಮನೆ ಹೋಗ್ಬಿಟ್ಟು ದೇವಸ್ಥಾನದಾಗ ಮದುವೆ ಮಾಡ್ಕೆ ಬರೋದೇ ಒಳ್ಳೇದು.
ಹೆಂಗಮ್ಮ ಶೋಭಾ, ಇವಾಗ ನಿಂಗೂ ಒಪ್ಕೆನೇನಮ್ಮ?
ನನ್ಗೇನಪ್ಪ ಕೇಳ್ತೀರಾ, ನಿಮ್ಮಿಷ್ಟ, ನೀವೆಲ್ಲಾದ್ರೂ ಮದುವೆ ಮಾಡ್ಕೊಡ್ರಿ. ಹಂಗಲ್ವೇ ಸೋಬಿ, ಆಮೇಲೆ ಮದುವೆ ಮಾಡ್ಕೊಂಡ್ಮೇಕೆ ನನಗೆ ಅಲ್ಲಿ ಮದುವೆ ಮಾಡ್ಕೊಟ್ರಿ ಇಲ್ಲಿ ಮದುವೆ ಮಾಡ್ಕೊಟ್ರಿ ಅಂತೆಲ್ಲ ಕತೆ ಹೇಳ್ಬೇಡಮ್ಮ ನೀನು. ಯಾವ್ದಕ್ಕೂ ಹೇಳು, ಬೇಕಾದ್ರೆ ಹೇಳ್ಬಿಡು ಈಗ್ಲೇನೆ. ಮಂತೆಗೆ ಮಾಡೋಣ ಅಂದ್ರೆ ಮಂತೆಗೆ ಮಾಡನಿ, ಇಲ್ಲ ಬೇಡ ಅಂದ್ರೆ ದೇವಸ್ಥಾನತೆಗೆ ಮಾಡನಿ, ನಿನ್ನಿಷ್ಟ ಕಣಮ್ಮ. ಜಯಕುಮಾರ ಏನನ್ ಹೇಳಿನಿ ನಿನಗೆ? ಅವ್ರೇನ್ ಏನ್ ಹೇಳ್ತಾರಮ್ಮ, ಎಲ್ ಮದ್ವೆ ಮಾಡ್ಕೊಟ್ರು ನನ್ಗೆ ಇಷ್ಟನೇ ಅಂತ ಹೇಳಿದಾರೆ.
ಮತ್ತೆ ಇನ್ನೇನು ಬಿಡೆ, ಹುಡುಗರು ಒಪ್ಕೊಂಡವ್ರೆ.
ಅಲ್ವೇ ಮಂಗ್ಲಿ, ನೀನು ಇವ್ರು ಬೀಗ್ರು ಬರ್ತಾರ ಅವ್ರ ಜೊತೆಗೆ ಹೋಗ್ತೀವಿ ನಾವು ಅಂತ ಹೇಳ್ಬಿಟ್ಟು ಇದ್ಕಿದ್ದಂಗೆ ಹೊರಟು ಹೋದಲ್ಲಿ ನೀನು ಏನಂದ್ರು ಬೀಗ್ರು? ಬೀಗ್ತಿ ಅಮ್ಮ ಇಲ್ಲ ಹೇಳಮ್ಮ, ಅವರು ಲಕ್ಷ್ಮೀನ್ ಬಿಡೋಕೆ ಮಗಳ ಮನೆಗೆ ಹೋಗವ್ರಂತೆ, ಇವತ್ತು ಬತ್ತಾವ್ರಂತೆ. ಹಂಗಾಗಿ ಫೋನ್ ಮಾಡಿದ್ದೆ, ಬರಕ್ಕಾಗಲ್ಲ, ನೀವು ಹೊರಟಿದ್ರೆ ಹೋಗ್ಬಿಟ್ಟು ಬರ್ರಿ, ಲಗ್ನ ಪತ್ರಿಕೆ ವಾರ್ಸ್ಬಿಡೋಣ ಅಂತ ಹೇಳಿರು. ಅಲ್ಲ ಆಯಮ್ಗೂ ಎಲ್ಲ ಹೇಳೋದ್ ಬೇಡ್ವಿ, ಯಾವ ದೇವಸ್ಥಾನ ಏನು ಅಂಬೋದು ಎಲ್ಲ ಗೊತ್ತೈತೆ ತಕಡ್ರಿ. ಕೃಷ್ಣ ಎಲ್ಲ ಮಾತಾಡೋನೆ, ಗೌಡ್ರ ಎಲ್ಲ ಫೋನ್ ಮಾಡಿ ಮಾತಾಡೋರೆ, ಎಲ್ಲ ಗೊತ್ತಾಗೈತೆ ಅವ್ರಿಗೂ. ಹಂಗಾರೆ ಬೀಗ್ತಿಯಮ್ಮ ಮಗಳ ಮನ್ಗೆ ಹೋಗೋರೇನು, ಮತ್ತೆ ಯಾವಾಗ ಬರ್ತಾರೋ ಏನೋ ಕಣೆ ಅಮ್ಮಯ್ಯ. ನಾಳೆಗ್ ಬಂದ್ಬಿಡ್ತಾರೆ ಕಣಮ್ಮ, ಅಲ್ಲೇ ನೀರಿಲ್ಲ ಅವರು. ಕೃಷ್ಣನ ಹೋಗೋನಂತೆ ಜೊತೆಗೆ, ಮುಂಜಣ್ಣು ಹೋಗೋನಂತೆ. ಹಂಗಾಗಿ ಅವನಿಗೆ ಬೇರೆ ಸ್ಕೂಲಿಗೆ ರಜೆ ಇತ್ತಲ್ಲ, ಕರ್ಕೊಂಡು ಹೋಗವ್ರೆ. ಇವತ್ತು ಅಪ್ಪ ತಲೆ ಇದ್ಬಿಟ್ಟು ಬೆಳಗ್ಗೆ ಬಂದ್ಬಿಡ್ತಾರೆ. ಲಕ್ಷ್ಮಿ ಬೇರೆ ಎಂಗೇಜ್ಮೆಂಟಿಗೆ ಬಂದವಳು ಇಲ್ಲೇ ಇದ್ಲು. ಆಮೇಲೆ ಆ ಗೌರಿ ಹಬ್ಬದೇನ ಬಾಗ್ನ ಕೊಟ್ಟಿರ್ಲಿಲ್ವಲ್ಲ ಪಾಪ, ಅವಳಿಗೂ ಬಾಗ್ನ ಕೊಟ್ಟು ಕರ್ಕೊಂಡು ಹೋಗ್ಬಿಟ್ಟು ಬಂದವ್ರೆ. ಅವಳು ಸ್ಯಾನೆ ದಿಸ್ಕಿಂದ ಪಾಪ ಜಗಳನೇ ಮಾಡೋಳಲ್ಲ ಇಲ್ಲಿ, ನಮ್ಮ ಮನೆಗೆ ಬರಲ್ಲ ಬರಲ್ಲ ಅಂತಾನ. ಹೋಗ್ಲಿ ಬಿಡೆ, ಒಳ್ಳೇದಾಯ್ತತ್ತ.
ಲೇ ಮಂಗ್ಳ, ಮತ್ತಿಗೆ ಒಂದು ಫೋನ್ ಮಾಡಿ ಹೇಳ್ಬಿಡೆ ಬೀಗ್ತಿ ಅಮ್ಮಂಗೆ ಹೋಗಿ ಬಂದ್ವಿ ಅಂತ.
ಹ್ಞೂ ಕಣ್ರಿ, ಫೋನ್ ಮಾಡಬೇಕು. ಹೇಳಿದ್ರು, ಬೆಳಿಗ್ಗೆನೆ ಹೇಳಿದ್ನಲ್ಲ ನಾನು, ಹಿಂಗೆ ಹೋಗ್ತಾ ಇದ್ದೀವಂತ ಫೋನ್ ಮಾಡಿ ಹೇಳಿದ್ದೆ ಕಣಮ್ಮ. ಹಂಗಾಗಿ ಬಂದ ಮೇಲೆ ಫೋನ್ ಮಾಡ್ರಿ ಅಂತ ಹೇಳಿದ್ರು. ಫೋನ್ ಮಾಡ್ತೀನಿ, ಹೆಂಗೂ ಮಗಳ ಮನೆಗೆ ಇರ್ತಾರೆ. ಹ್ಞೂ ಹ್ಞೂ ಮಾಡಿ ನೋಡಿ ಏನಂತಾರೆ ಕೇಳು. ಹಲೋ, ಏನ್ ಬಿಕ್ತಿಯಮ್ಮ? ಓ, ಏನ್ ಮಾಡ್ತಾ ಇದ್ದೀರಾ ಬಿಕ್ತಿಯಮ್ಮ? ಆಯ್ತಾ ಊಟ? ಹ್ಞೂ ಕಣ್ ಬಿಕ್ತಿಯಮ್ಮ, ಊಟ ಆಯ್ತು. ಎಲ್ಲಿದ್ದೀರಾ? ಈಗ ಬೀಗ್ರ ಮನೆಯಿಂದ ಮನೆಗೆ ಬಂದ್ವಿ, ಹೋಗಿದ್ವಿ, ಈಗ ಬಂದ್ವಿ ಕಣ್ ಬಿಕ್ತಿಯಮ್ಮ, ಮನೆಗಿದ್ದೀವಿ. ಎಲ್ಲಿ ಇಲ್ಲಿ ಊರಿಗೆ ಬಂದ್ಬಿಟ್ರೆ ಯಾವಾಗ್ಲೇ ಅಲ್ಲಿ ಹೋಗಿ? ಹ್ಞೂ ಹ್ಞೂ ಹೋಗಿ ಇನ್ನ ಈಗ ಬಂದ್ ಮನೆ ಕೂಕೊಂಡು ಸುಧಾರ್ಸ್ಕೊಂತಿದೀವಿ. ಹೋಗ್ಬೇಡ್ರಿ ಅತ್ತ, ಮತ್ ಬೆಳಿಗ್ಗೆ ಫೋನ್ ಮಾಡಿ ಬೋರ್ರಿ ಬೋರ್ರಿ ಅಂತ ಅಮ್ರಕೊಂಡ್ ಕೂಕೊಂಡಿದ್ದೀರಿ. ಎಲ್ಲಿ ಬರ್ಲಿ ಬಿಕ್ತಿಯಮ್ಮ, ಇಲ್ಲಿ ಲಕ್ಷ್ಮಿ ಮನೆಗಿದ್ದೀನಿ ನಾನು, ಬರೋಕ್ಕಾಗ್ಲಿಲ್ಲ, ಹಂಗಾಗಿ ನೀವೇ ಹೋಗ್ ಬರ್ರಿ ಅಂತ ಹೇಳ್ದೆ. ಒಳ್ಳೇದೇ ಆಯ್ತು ತಕೊಳ್ರಿ, ಸುಮ್ಮನೆ ಸಣ್ಣ ಸಣ್ಣ ಕೆಲ್ಸಕ್ಕೆಲ್ಲ ಏನಕ್ಕೆ ಅಷ್ಟೊಂದ್ ಜನ ಹೋಗ್ಬೇಕು, ನೀವೇ ಹೋಗಿ ಬಂದಿದ್ದು ಒಳ್ಳೇದೇ ಆಯ್ತು. ಆಮೇಲೆ ಏನ್ ಮಾತಾಡಿರಿ? ಇನ್ನೇನು ಮಾತಾಡ್ಲಿಲ್ಲ ಹೇಳ್ ಬಿಕ್ತಿಯಮ್ಮ, ಇಷ್ಟೇ. ಯಾಕಂದ್ರೆ ಫೋನ್ನಾಗ ಹೇಳಿರ್ ಸರಿಗಿರಲ್ಲ ಅಂತ ಹೇಳ್ಬಿಟ್ಟು ಹೋಗಿ ಮಾತಾಡಿವಿ. ಆಮೇಲೆ ಜಯಕುಮಾರ್ ಅಜ್ಜಿನೂ ಮಾತಾಡಿರು, ಅವ್ರ ಅಪ್ಪನೂ ಇದ್ರು, ಅವ್ರ ಅಮ್ಮನೂ ಇದ್ರು, ಎಲ್ಲ ಒಪ್ಕೊಂಡವ್ರಿ. ದೇವಸ್ಥಾನದಾಗೆ ಮದುವೆ ಮಾಡ್ಕೊಡ್ತೀವಿ ಅಂದಿದ್ದಕ್ಕೆ ಒಪ್ಕೊಂಡ್ರು. ಇಂಥ ದೇವಸ್ಥಾನ ಅಂತಾನೆ ಹೇಳಿದೀವಿ, ಒಳ್ಳೇದು ಅಂತಾನೆ ಹೇಳವ್ರಿ. ಹಂಗಾರೆ ಲಗ್ನ ಪತ್ರಿಕೆ ಎಲ್ಲ ಒಡ್ಸಕ್ಕೆ ಸಿದ್ಧ ಮಾಡ್ಕೊಂಡವ್ರ? ಕಾರ್ಡ್ ಕೊಟ್ಟು ಬರ್ಬೇಕಾಗಿತ್ತು ನೀವು, ಅದು ಚೀಟಿ ಬರ್ಸ್ಕೊಂಡಿರೋದ. ಅವ್ರ ತಗೋ ಒಂದ್ ಐತೆ ಹೇಳ್ಬಿಟ್ಟೆಮ್ಮ, ನಮ್ಗೊಂದ್ ಕೊಟ್ಟವ್ರೆ, ಅವ್ರ ತಗೊಂಡ್ ಇಟ್ಕೊಂಡವ್ರಿ ಚೀಟಿ. ಇವಾಗ ಅವ್ರಿಗೆ ಹೆಂಗ್ ಬೇಕಾ ಹಂಗ ಅವ್ರ ಕಾರ್ಡ್ ಹೊಡ್ಸ್ಕೊಂತಾರೆ, ನಮ್ಗೆ ಹೆಂಗ್ ಬೇಕಾ ಹಂಗೆ ನಾವ್ ಹೊಡ್ಸ್ಕೊಂಬನ. ಹ್ಞೂ ಅದು ಸರಿನೇ ಬಿಡು. ಅವರು ಊರು ಕೇರಿ ಎಲ್ಲ ಅವ್ರದ್ದು ಹಾಕ್ಸ್ಕೊಂಡ್ಲಿ, ನಾವು ದೇವಸ್ಥಾನದ್ದು ಮತ್ತೆ ವಾರ ದಿನ ಅವೆಲ್ಲನೂ ನೋಡ್ಕೊಂಡು ನಾವು ಬರ್ತಾನ ಬರ್ತೀವಿ. ಇನ್ನೇನು ಮತ್ತೆ ಇನ್ನೊಂದು ತಿಂಗಳೈತೆ ಕಣ್ ಬಿಕ್ತಿಯಮ್ಮ, ನೀವು ಇನ್ ಯಾವಾಗ ಬರ್ತೀರಾ ಏನ್ ಕತೆ ಇನ್ನೆಲ್ಲ ಹೊಂದ್ಸ್ಕೋಬೇಕಲ್ಲ. ಆಯ್ತಾಯ್ತು ಬಿಕ್ತಿಯಮ್ಮ, ಮೊದ್ಲು ಹೋಗಿ ಕೃಷ್ಣ ಬತ್ತಾನ ನಾಳೆಗೆ.
ನಿಮ್ಮ ಯಜಮಾನಪ್ಪನ ಕಳಿಸ್ಬಿಟ್ಟು ಬೀಗ್ರನ್ನ ಕೃಷ್ಣನ ಕಳಿಸಿ ಕಾರ್ಡ್ ಹೊಡ್ಸ್ಬಿಡ್ರಿ ಮೊದ್ಲು. ಕಾರ್ಡ್ ಮನೆಗ್ ಬರ್ಲಿ, ಬಂದ್ಮೇಕೆ ಎಲ್ಲ ಅವಕ್ಕೊಂದು ಅರ್ಶಿನ ಕುಂಕುಮ ಎಲ್ಲ ಇಕ್ಬಿಡು. ಇಕ್ಸಿ ಯಾರನ್ನ ಕರ್ಸಿ ಮನೆಗೆ ಸೋಬಿ ಇರ್ತಾವೆ ಎಲ್ಲ ನೀವೇ ಇರ್ತೀರಲ್ಲ ಮಾಡ್ರಿ. ಅಯ್ಯೋ ಏನಿಲ್ಲ ಅಂದ್ರೆ ಒಂದ್ ಸಾವಿರನ ಇದ್ದೇ ಇರ್ತಾವ ಕಣ್ ಬಿತ್ತಿ ಅಮ್ಮ ಕಾರ್ಡು. ಏನ್ ಅಷ್ಟೊಂದು ಹೊಡ್ತೀಯ ಅಮ್ಮಯ್ಯ? ಅಷ್ಟೊಂದೇನ್ ಬೇಡ, ಒಂದ್ ಏಳ್ನೂರಾದ್ರೂ ಸಾಕಾಗಲ್ವೇ? ಅಯ್ಯೋ ನೆಂಟಸ್ಥಾನ ಸ್ಯಾನೆ ಅವ್ರೆ ನಮ್ ಕಡಿಕೂನು ನಿಮ್ ಕಡಿಗೂ ಎಲ್ಲ ಕೊಡೋದ್ ಬ್ಯಾಡ್ವೇನ್ ಬಿಕ್ತಿ ಅಮ್ಮ? ಅಯ್ಯೋ ಬಿಕ್ತಿ ಅಮ್ಮ, ನಮ್ ಕಡಿಕೆಂದ್ರೆ ಒಂದ್ ನೂರ್ ಜನಕ್ಕೆ ಕಾರ್ಡು ಅಂತಂದ್ರುನು ಓಡೋ ಇರ್ತತೆ. ನಿಮ್ ಕಡೆನೆ ಸ್ಯಾನೆ ಇರ್ತಾರ ನೋಡ್ಕೊಳ್ರಿ. ಆಯ್ತಾಯ್ತು ತಕೊಳ್ರಿ, ಎಷ್ಟಾಗ್ತತೆ ಅಷ್ಟ್ ನೋಡ್ಕೊಂಡ್ ಮಾಡನಿ. ಹೆಂಗ ಕಾರ್ಡ್ ಬರ್ತಾವ ಇನ್ನೊಂದ್ ಮೂರ್ ನಾಲ್ಕು ದಿವಸಕ್ಕೆಲ್ಲ ಬಂದ್ಬಿಡ್ತಾವ ಕಾರ್ಡು. ನೀವು ಅಪ್ಪನ್ ಬರ್ರಿ ಬಿಕ್ತಿ ಅಮ್ಮ, ಇಲ್ಲೆಲ್ಲ ಮಾಡ್ಕೋಬಾರ್ದು ಕೆಲ್ಸಗಳನ್ನ. ನೀನೇನ್ ತಲೆ ಕೆಡ್ಸ್ಕೊಬೇಡ, ಸುಮ್ಕಿರ್ ಬಿಕ್ತಮ್ಮ, ಬತ್ತೀವಿ. ಏನ್ ತಲೆ ಕೆಡ್ಸ್ಕೊಬೇಡ, ನಿಧಾನಕ್ಕೆ ನಿಮ್ ಕೈಲಿ ಎಷ್ಟಾಗ್ತತ ಅಷ್ಟ್ ಮಾಡ್ಕೊಳ್ರಿ. ಫೋನ್ ಮಾತಾಡ್ಕೊಂಡು ಏನೇನ್ ಬೇಕೆಲ್ಲ ವ್ಯವಸ್ಥೆ ಮಾಡ್ರಿ. ಹ್ಞೂ ಹ್ಞೂ ಕಣ್ ಬಿಕ್ತಮ್ಮ, ಅದಕ್ಕೆ ಫೋನ್ ಮಾಡಿದೆ ಒಂದ್ ಮಾತು ಹೇಳ್ಬಿಡೋಣ ಅಂತೇಳಿ. ಎಲ್ಲ ಒಪ್ಕೊಂಡವ್ರೆ, ಇನ್ನೇನಿಲ್ಲ ಕಾರ್ಡ್ ಓಡ್ಸೋದೇ ಇರೋದು. ಆಯ್ತು ತಕೊಳ್ರಿ, ನಾಳೆ ಕೃಷ್ಣನ ಕಳ್ಸ್ಕೊಡ್ತೀನಿ. ಆ ಹ್ಞೂ ಕಣ್ ಬಿಕ್ತಮ್ಮ, ಸರಿ ಆಯ್ತು ಇಡೋಣ ಫೋನು. ಹ್ಞೂ ಹ್ಞೂ ಆಯ್ತು ಇಡಮ್ಮ. ಆಮೇಲೆ ಎಲ್ಲಿದ್ದೀರಾ? ಮಗಳ ಮನೆಗಿದ್ದೀರಾ? ಲಕ್ಷ್ಮಿ ಸನಕವಳ? ಹ್ಞೂ ಹ್ಞೂ ಬಿಕ್ತಮ್ಮ, ಲಕ್ಷ್ಮಿನೂ ಚಂದಕ್ಕವಳೆ, ಗಂಡ ಚಂದಕ್ಕವನಿ, ಎಲ್ಲರೂ ಚಂದಕ್ಕವ್ರು, ಇಲ್ಲೇ ಇದ್ದೀವಿ ಇನ್ನ. ಹಂಗಾರ ರಾತ್ರಿ ಕಲ್ಲೇ ಇದ್ದು ಬೆಳಗಿನ ಜಾವಕ್ಕೆ ಎದ್ದು ಬರ್ತೀರಾ? ಹ್ಞೂ ಹ್ಞೂ ಹಂಗೆ ಮಾಡ್ತೀವಿ. ಸರಿ ಬಿಕ್ತಮ್ಮ, ಆಯ್ತು ಬರ್ರಿ ಇಡೋಣ. ಹ್ಞೂ ಹ್ಞೂ ಇಡ್ರಿ. ಏನಂತೆ ಅಮ್ಮಯ್ಯ? ಅಲ್ಲೇ ಮಗಳ ಮನೆಗೆ ಅವ್ರಂತೆ ಕಣಮ್ಮ ಬಿಕ್ತಿಯಮ್ಮ. ಬೆಳಗ್ಗೆ ಎದ್ದು ಬರ್ತಾರಂತೆ ಇವತ್ತು ರಾತ್ರಿ ಅಲ್ಲೇ ಇದ್ದು, ನಾಳೆಗೆ ಕೃಷ್ಣ ಇಲ್ಲಿಗೆ ಬರ್ತಾನಂತೆ. ನಮ್ಮಯ್ಯಪ್ಪನು ಕೃಷ್ಣ ಹೋಗಿ ಕಾರ್ಡ್ ಹೊಡ್ಸ್ಬಿಡ್ರಿ ಅಂತ ಹೇಳವ್ರಿ. ಮನೆಗೆ ಬಂದು ಅವ್ರು ಬೀಗ್ರು ತಗೋ ಮಾತಾಡ್ಕೊಂತಾರೆ ಇನ್ನ, ಅದಕ್ಕೆಮ್ಮ ಎಲ್ಲ ಅವರೆಲ್ಲ ಮಾತಾಡ್ಕೊಂಡು ಇನ್ನ ಅವ್ರ ಅವ್ರ ಅಣ್ಣಗೆ ಬೇರೆ ಫೋನ್ ಮಾಡಿ ಹೇಳ್ಬೇಕು, ಏನು ಅತ್ತ ಎಲ್ಲ ಮಾತಾಡ್ಕೊಂಡು ನಾಳೆಗೆ ಹೋಗಿ ಕಾರ್ಡ್ ಹೊಡ್ಸ್ಬಿಡೋಣ ಅಂತ ಹೇಳಿದ್ರು. ಹ್ಞೂ ಇನ್ನೇನೆಲ್ಲ ಶುರು ಹಚ್ಕೆ ಬಿಡ್ರಿ. ಆಮೇಲೆ ನೋಡ್ಕೊಳಪ್ಪ ನೀನು, ಆಮೇಲೆ ಇವೆಲ್ಲ ಮನೆ ಮುಂದೆ ಚಪ್ರ ಹಾಕೋಕೆ ಅವಕ್ಕೆಲ್ಲ ಕಂಬ ಕೊಡ್ಬೇಕಾಗ್ತವೆ ಅಂತ ಅಂತಂತವ ಎಲ್ಲ. ಆಮೇಲೆ ತೀರ ತುದಿಗಾಲಾಗ ಬಂದಾಗ ಒದ್ದಾಡ್ಬೇಡ ನೀನು, ಮುಂಚೆಕ್ಲೆ ಎಲ್ಲ ಹೊಂದ್ಸ್ಕೋಬೇಕು.
ಎಲ್ಲ ಹುಡುಗರು ಅವರೇ ಮಾಡ್ತಾರೆ ತಕೊಳಕ, ಎಲ್ಲ ಜೊತೆಗಿರೋರು ಅವರೇ ಹೆಂಗ ಹಂಗೆ ಮಾಡ್ತಾರೆ.
ಹ್ಞೂ ಕಣಪ್ಪ, ವಾಲ್ಗುದವ್ರಿಗೆ ಹೇಳ್ಬೇಕು. ಆಮೇಲೆ ಅಡುಗೆ ಏನು ಮಾಡ್ತೀರಿ ಅವೆಲ್ಲ ನೋಡ್ಕೋಬೇಕು. ಆಮೇಲೆ ದೇವಸ್ಥಾನಕ್ಕೆ ಬೇರೆ ಅಂತ ಹೇಳ್ತಿದ್ರಿ, ಇಲ್ಲೇ ಎಲ್ಲ ಹೊಂದಿಸ್ಕೊಂಬದ ಇಲ್ಲ ಅಲ್ಲೇ ಎಲ್ಲ ನಾ ಭಟ್ರನಿಕ್ಕಿ ಏನೋ ಒಂದ್ ದಿವಸ ಮುಂಚೆಗೆ ಹೋಗಿ ಎಲ್ಲ ರೆಡಿ ಮಾಡ್ತೀರಾ, ಇಲ್ಲಿಂದನೇ ಅಡುಗೆ ಮಾಡ್ಕೊಂಡು ಹೋಗ್ತೀರಾ, ಇವೆಲ್ಲ ಇನ್ನು ಏನು ತೀರ್ಮಾನ ಮಾಡ್ಕೊಂಡಿಲ್ವಲ್ಲ ನೀವು? ಮಾಡಂತ ಕಣಮ್ಮ, ಮದ್ವೆ ಆದ್ಮೇಲೆ ಒಂದ್ ನಾಲ್ಕು ಜನಕ್ಕೆ ಅನ್ನ ಹಾಕ್ದಂಗೆ ಇರಕ್ಕಾಗ್ತತಾ? ಆಮೇಲೆ ದೊಡ್ಡ ದೇವಸ್ಥಾನ ಬೇರೆ, ಅಲ್ಲೆಲ್ಲ ಪ್ರಸಾದ ಕೊಡ್ತಾರೆ. ಮದ್ವೆಗೆ ಬಂದವರು ಸದ್ಯಕ್ಕೆ ದೇವಸ್ಥಾನಕ್ಕೆ ಬಂದಿದೀವಿ ಪ್ರಸಾದ ಬಿಟ್ಟು ಹೋಗಕ್ಕಾಗ್ತತ ಅಂತ ಹೇಳ್ಬಿಟ್ಟು ಊಟ ಬಿಟ್ಬಿಟ್ಟು ಹೋಗಿ ಪ್ರಸಾದ ತಿಂತಾರೆ ಎಷ್ಟೋ ಜನ. ಅವರವಷ್ಟು ನೋಡ್ಕೊಂಡು ಅಡುಗೆ ಮಾಡ್ತೀರಿ. ನೀನೇನ್ ಚಿಂತೆ ಮಾಡಕ್ ಹೋಗ್ಬೇಡ ಕಣಮ್ಮ, ದೇವಸ್ಥಾನಕ್ಕೆ ಎಷ್ಟೇ ಅಡುಗೆ ಮಾಡ್ಕೊಂಡು ಹೋದ್ರು ಅದೇ ವಾಪಸ್ ಮನೆಗೆ ಬರೋದೇ ಇಲ್ಲ ಬಿಡು. ಹ್ಮ್ ಏನ ಆ ಪಾಟಿ ಜನದಾಗ ಎಲ್ಲಮ್ಮ ಸಾಕಾಗ್ತತೆ, ಜನ ಹರಿತಿರ್ತಾರೆ. ಏನ್ ಅನ್ನದಾನ ಮಾಡಿದ್ರಿ ಏನ್ ತಪ್ಪು, ಮಸ್ತಾಗಿ ತಿಂತಾರೆ. ಏನ್ ಅವೆಲ್ಲ ಏನಿಲ್ಲ, ನಾವು ಮಾಡ್ಕೊಂಡು ಹೋಗೋ ಧರ್ಮ ನಾವು ಮಾಡ್ಕೊಂಡು ಹೋಗೋಣ. ಏನ್ ಪ್ರಸಾದ ಕೊಡ್ತಾರೆ ಅಂದ್ಬಿಟ್ಟು ಹಂಗೆ ಹೋಗಕ್ಕಾಗ್ತತೆ ಹೇಳು? ಹಂಗೆಲ್ಲ ನಾನು ಹೇಳ್ದೆ, ಹಂಗೆ ಮಾಡೋದ್ ಬೇಡ. ಬರೀ ಪ್ರಸಾದ ಅಂದ್ರೆ ಬರೀ ಒಂಚೂರು ಅನ್ನ ಸಾರು ಪಾಯಸ ಕೊಡ್ತಾರೆ, ನಾವು ಏನನ ಒಂಚೂರು ಬೇರೆ ಅಡುಗೆ ಮಾಡ್ಕೊಂಡು ಹೋಗೋದ್ ಬೇಡವಾ?
ಮಾಡೋಣ ತಕ, ಬೀಗ್ತೇಮ್ಮ ಎಲ್ಲ ಬರ್ತಾರೆ, ಹ್ಮ್ ಎಲ್ಲ ಮಾತಾಡಿ ಮಾಡೋಣ. ಹೂ ಕಣೆ ಅಮ್ಮಯ್ಯ, ಆಮೇಲೆ ಅವ್ರು ಬೇರೆ ಬೀಗರು ರವಷ್ಟು ಜೋರಾಗವ್ರೆ, ಸುಮ್ಮನೆ ಆಮೇಲೆ ಎಲ್ಲ ಮರ್ಯಾದೆ ಪ್ರಶ್ನೆನೇ. ಏನಿಲ್ಲ ತಕೊಳಮ್ಮ, ಮರ್ಯಾದೆ ಪ್ರಶ್ನೆ ಅಂತಂದ್ರೆ ಏನು ಜಯಕುಮಾರ ಅಂತನಲ್ಲ, ಏನೇ ಆದರೂ ಎಲ್ಲದಕ್ಕೂ ನಾ ಹುಡ್ಗ ಒಂದು ಕಂಪನಿ. ಹೆಂಗ ಸದ್ಯಕ್ಕೆ ಮದ್ವೆನು ಕೂಡ್ ಬಂತು, ಕೂಡ್ ಬಂದಾಗ ಮಾಡಾಕ್ ಬಿಡ್ಬೇಕು. ಹೆಂಗ ಒಳ್ಳೇದಾಗ್ಲಿ ಸೋಬಿ. ಹ್ಮ್ ಇನ್ನೇನ್ ಖುಷಿನೇನಮ್ಮ, ಮಕ್ದಾಗ ಅವಲೇ ಮದ್ವೆ ಕಳೆ ತುಂಬ ತುಳುಕ್ತಾ ಐತೆ. ಏ ಸುಮ್ನೆ ರಜ್ಜಿ ನೀನೊಳೆ. ಹೂನೆ ಇರೋದ್ ಹೇಳಿದ್ರೆ ಇವಳಿಗೆ ನೋಡು ಆಗಲ್ಲ. ಮತ್ತೀಗ ಇನ್ನೇನ್ರಿ ಕಾರ್ಡ್ ಓಡ್ಸಕ್ಕೆ ನೋಡ್ರಿ, ಅದೆಷ್ಟು ಕೊಡ್ಬೇಕಾ ಏನ ದುಡ್ಡು ಕಾಸು ನೋಡ್ಕೊಳ್ರಿ. ಇನ್ನೇನು ಅದು ಯಾರ್ಗ ದುಡ್ಡು ಹೇಳಿದ್ದೀನಿ ಅಂತ ಹೇಳಿದ್ರಲ್ಲ, ಈಸ್ಕೊ ಬಂದ್ರಿ.
ನಾಳೆ ಕೊಡ್ತೀನಿ ಅಂತ ಹೇಳೋನೆ ಮಂಗಳ, ಇಸ್ಕೊಬತ್ತೀನಿ ನಾಳೆಗೆ ಹೋಗಿ.
ಸ್ಯಾನೆ ಏನು ಸಾಲ ಮಾಡಕ್ ಹೋಗ್ಬೇಡಪ್ಪ, ನೋಡ್ಕೊಂಡ್ರೆ ಅಷ್ಟು ಹೆಚ್ಚು ಕಮ್ಮಿ ಸಾಲ ಮಾಡ್ಕ, ಯಥೇಚ್ಛವಾಗಿ ಮಾಡಿ ಮೈ ಮೇಲೆ ಹಾಕಿ ಬೇಡ.
ಮದುವೆ ಅಂದಮೇಲೆ ಸಾಲ ಒಂದಿಷ್ಟು ಹೆಚ್ಚು ಕಮ್ಮಿ ಇದ್ದೇ ಇರ್ತದೆ, ತಗೊಳಕ ಏನು ಮಾಡೋಕ್ಕಾಗಲ್ಲ. ಇರಲಿ, ಏನಾದರೂ ನೋಡ್ಕೊಂಬಂದು ಬಿಡ್ರಿ ದೇವ್ರವನಿ.
ಏನೋ ಇರೋ ಒಬ್ಬ ಮಗಳು ಇರೋದ್ರಾಗ ನೋಡ್ ಮಾಡಪ್ಪ, ಹೆಂಗು ದೇವಸ್ಥಾನದಾಗ ಬೇರೆ ಮಾಡ್ತಿದ್ದಿ, ಮನೆ ತಗಾದ್ರೆ ಇರೋವಷ್ಟು ಖರ್ಚು ಇರೋದು, ಅಲ್ಲಾದ್ರೆ ನಂಗೇನಿರಲ್ಲ.
ಏನೇ ಆದರೂ ಖರ್ಚು ಬಂದೇ ಬತ್ತ ತಗೊಳಕ.
ಆಮೇಲೆ ಏನೇ ಮಂಗಳಮ್ಮ, ಹುಡುಗಿಗೆ ಬಟ್ಟೆ ಗಿಟ್ಟೆ ತೆಗಿಯಲ್ವೇನೆ? ಇನ್ನೊಂದು ತಿಂಗಳೈತೆ, ನಾ ಬಟ್ಟೆಗಳು ಅಲ್ಸ್ಕೊಂಬದ್ ಬೇಡ್ವೆ? ಹ್ಞೂ ಕಣಮ್ಮ, ನಾನು ಮರ್ತೆ ಹೋಗಿದ್ದೆ ನೋಡಿ. ನನ್ನ ತಿಂಗ್ಳಿಗೆಲ್ಲ ಯಾವ್ದು ಮಾಡೋಣ ಯಾವ್ದು ಬಿಡೋಣ ಹೋಗತ್ತ. ಏನಿಲ್ಲ, ನಾಳೆ ನಾಡ್ದ ಹೊರಟು ಬಿಟ್ರಿ ಬಟ್ಟೆ ತೆಗಿಯಕ್ಕೆ. ಏನ್ ಬಟ್ಟೆ ತಗೊಬಂದು ಹೊಲ್ಕೋ ಹೊಲ ಹಾಕ್ಬಿಟ್ರಿ ಒಂದ್ ನಾಲ್ಕೈದು ದಿವಸಕ್ಕೆಲ್ಲ ಕೊಡ್ತಾರೆ. ಮತ್ತೀಗ ವೀಣಮ್ಮನು ಕರ್ಸ್ಲೇನ್ರಿ ನಾಳೆಗೆ?
ನೋಡಮ್ಮ ಹೆಂಗೆ ಮಾಡ್ತೀಯ, ನಿನ್ನಿಷ್ಟ, ಬೀಗ್ ತೆಮ್ಮಂತಾಗ ಮಾತಾಡು, ಹೇಳ್ಬಿಟ್ಟೆ ಕರ್ಸು.
ಓ ತಕೊಳ್ರಿ, ಮತ್ತೆ ರಾತ್ರಿಗೆ ಫೋನ್ ಮಾಡಿ ಹೇಳ್ತೀನಿ ವೀಣಂಗುನು, ಅವಳಿಗೂ ಗೊತ್ತಲ್ವ ಎಲ್ಲಾನು, ಅವಳಿಗೆಲ್ಲ ಗೊತ್ತಾಗ್ತತೆ ಬಟ್ಟೆ ಗಿಟ್ಟೆ ಎಲ್ಲಾನು ಅಂತ. ಆಮೇಲೆ ಒಡವೆ ಏನು ಕೊಡ್ತೀಯಮ್ಮ ಹುಡುಗಿ ಮೈ ಮೇಕೆ? ಅಯ್ಯ ನಿನಗೆ ಗೊತ್ತಿಲ್ಲದೆ ಇರೋದು ಏನಮ್ಮ ಐತೆ, ಏನೋ ಹುಡುಗಿಗೆ ಒಂದ್ ಜೊತೆ ವಾಲೆ ಕೊಡ್ತೀವಿ ಅಂತ ಹೇಳಿದ್ದೆ ಅಷ್ಟೇ. ಆಯ್ತು, ಅವನ್ನ ಕೊಡ್ಬೇಕಲ್ವೇ? ಅವಲ್ಲ ತಕೊಂಬಂದು ಇಟ್ಕೊಂಡಿದ್ದೀನಿ, ಒಡವೆದೇನು ಚಿಂತೆ ಇಲ್ಲ, ವಾಲೆ ಅವೇ. ಸರಗಿರ ಕೊಡ್ಬೋದಾಗಿತ್ತು, ಇವಾಗ ದೊಡ್ಡೋಳಿಗೆ ಕೊಡ್ದಂಗೆ ಚಿಕ್ಕೋಳಿಗೆ ಕೊಟ್ರೆ ಅವಳೇನು ಅನ್ಕೊಂತಾಳು. ಅಯ್ಯೋ ಸುಮ್ಮನೆ ಕೂಕಳಮ್ಮ ಸದ್ಯಕ್ಕೆ, ಸರ ಮಾಡ್ಸಕ್ ಹೋದೆ ಸದ್ಯ ಸರ ಎಲ್ಲೋಗೋಣ. ಅಯ್ಯೋ ಸದ್ಯ ಮದುವೆ ಮಾಡ್ಕೊಟ್ರೆ ಸಾಕಾಗೈತೆ ನಮಗೆ, ಇಲ್ಲದೆ ಇರೋ ದುಡ್ಡನಾಗೆ ಸಾಲ ಪಾಲ ಮಾಡ್ಕೊಂಡು ಸರಕೆ ಅಂದ್ರೆ ಸುಮ್ಮನೆ ಆಗ್ತತೆ ನಮ್ಮ. ಇವಾಗ ಅವಲೇ ಗ್ರಾಮು ಮೂರುವರೆ ಸಾವಿರ ಆಯ್ತಂತೆ, ಎಲ್ಲಿ ಹೆಂಗೆ ಮಾಡ್ಸನ್ ನಾವು ಹೇಳು? ಅಲ್ಲ ಒಂದ್ ವೇಳೆ ನೀನು ಸರ ಮಾಡ್ಸಿರೋನು ವೀಣಮ್ಗೂ ಕೊಡ್ಬೇಕಾಗ್ತತ್ತಲ್ವೇನೆ? ಈಗ ಅವಳ ಮದ್ವೆಗೆ ಸರ ಕೊಟ್ಟಿಲ್ಲ ನೀನು, ಇವಳು ಚಿಕ್ಕೋಳಿಗೆ ಕೊಟ್ರೆ ಹೆಂಗೆ ಹೇಳು? ಇಲ್ಲ ಹೇಳಮ್ಮ, ಸದ್ಯಕ್ಕೆ ನಮ್ಮ ಕೈಲಿ ಆಗಲ್ಲ. ಸುಮ್ಮನೆ ಸುಳ್ಳು ಯಾಕೆ ಹೇಳ್ಬೇಕು? ಸುಳ್ಳು ಹೇಳಿ ಎಲ್ಲ ಇದ್ರೆ ಒಪ್ಕೋಬೇಕು, ಇಲ್ಲದೆ ಇದ್ಮೇಲೆ ಸುಮ್ಮನೆ ಯಾಕೆ ಹೇಳ್ಬೇಕು ಹೇಳು? ಕೊಡ್ತೀವಿ ಅಂತ ಒಪ್ಕೊಂಡು ಆಮೇಲೆ ನಾಳೆ ದಿವಸ ಕೊಡ್ದಂಗಿದ್ರೆ ನಾಳೆ ನಮ್ಮ ಹುಡುಗಿಗೆ ಏನನ್ನ ಹೆಚ್ಚು ಕಮ್ಮಿ ಅವ್ರು ಏನನ್ನ ಸುಮ್ಮನೆ ತೊಂದರೆ ಕೊಡಲ್ವಾ ಹೇಳು? ಅದಕ್ಕೆ ನಮ್ಮ ಕೈಲಾಗೆ ದೇವ್ರಂತ ಶಕ್ತಿ ಕೊಟ್ರೆ ಮಾಡಿಸ್ಕೊಡ್ತೀನಿ ನಾನು, ಇಲ್ಲ ಮಾಡಿಸ್ಕೊಡೋದೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆ ದೇವ್ರು ನನ್ಗೆ ಶಕ್ತಿ ಕೊಟ್ರೆ ಇಬ್ರಿಗೂ ಮಾಡಿಸ್ಕೊಡ್ತೀನಿ ಕಣಮ್ಮ.
ಅದು ಒಂದೇ ಕಣಕ್ಕ ನನಗೂ ಬೇಜಾರು, ಒಳ್ಳೆ ಮಂತನಕ್ಕೆ ಕೊಡ್ತಾ ಇದ್ದೀವಿ ಒಂದ್ರವಷ್ಟು ಹೆಂಗೆ ಹೇಳ್ಕೊಳಂಗ ಅವ್ರೆ. ಈಗ ನಮ್ಮ ಮಗಿನ ಮೈ ಮ್ಯಾಕೆ ಏನು ಒಂದಿಟ್ಟು ಬರೀ ಕಿವಿಗೆ ಒಂದು ಜೊತೆ ವಾಲೆ ಕಳ್ಸಿರಿ ಹಂಗಪ್ಪ, ಕೊಳಗೆ ಒಂದಿಟ್ಟು ಅಂತದ ನಾ ಒಂದು ಚೈನಾ ಪೈನಾ ಏನಾನ ಹಾಕಿ ಕಳ್ಸೋಣ ಅಂತಂದರೆ ನಮ್ಗೆ ಅಷ್ಟು ಶಕ್ತಿ ಇಲ್ಲ, ಏನು ಮಾಡೋಣ.
ಹೋಗ್ಲಿ ಬಿಡಪ್ಪಯ್ಯ, ದೇವ್ರು ಕೊಡ್ತಾನೆ, ಕೊಡಿವಂತೆ. ಏನು ಮದ್ವೆಗೆ ಕೊಡ್ಬೇಕಂಬುದೇನಿಲ್ಲ, ಕೊಡಿವಂತೆ ತಕ.
ಅಲ್ಲ, ಇಬ್ರಿಗೂ ಕೊಡ್ಬೋದಾಗಿತ್ತು ಕಣಮ್ಮ, ಹೆಂಗ ಮಾಡಿ ಏನೊಂದು ಎಕರೆ ಮಾರಾಕಿದ್ದಿದ್ರೆ ಹೆಂಗೋ ಆಗಿರೋದು. ಈಗ ಜಮೀನ ಸೋಬಿಗೆ ಕೊಡ್ತೀವಿ ಅಂತ ಒಪ್ಕೊಂಡಿದೀವಿ. ಇಬ್ರಿಗೂ ಒಂದೊಂದು ಎಕರೆ ಜಮೀನ್ ಕೊಟ್ಟಿದೀವಿ ಕಣಮ್ಮ. ಒಡವೆ ಕೊಟ್ರೆ ಅದು ಯಾ ಇರುತ್ತೋ ಇರಲ್ವೋ ಯಾರಿಗೆ ಗೊತ್ತು. ಒಂದಿಷ್ಟು ಭೂಮಿನ ಕೊಟ್ರೆ ಏನೋ ಒಂಚೂರು ವರ್ಷಂಬತ್ ಕಾಲ ಬೆಳ್ಕೊಂಡ್ ತಿಂತಾರೆ, ಒಟ್ಟಿಗೆ ಅನ್ನನ ನೋಡ್ಕೊಂತಾರೆ ಅಂತೇಳಿ ಜಮೀನ್ ಕೊಟ್ಟಿದ್ದೀವಿ. ಏನೋ ಅದನ್ನ ಉಳಿಸ್ಕೊಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಹೆಂಗೋ ಮಾಡನ್ ತಗೊಳಮ್ಮ, ದೇವ್ರ ಬುದ್ಧಿ ಕೊಟ್ಟಾಗ ಯಾವಾಗ ಅವನ ಅವಕಾಶ ಮಾಡಿಕೊಟ್ಟಾಗ ಮಾಡಿಸ್ಕೊಡ್ತೀನಿ ಸರನು. ಹೋಗ್ಲಿ ಬಿಡಿ ಅಮ್ಮಯ್ಯ. ಎಂಗೇಜ್ಮೆಂಟ್ಗೂ ಅವನಿಗೂ ಉಂಗುರ ಕೊಟ್ಟಿದ್ದೀರಿ, ಇವಳಿಗೂ ಉಂಗುರ ಕೊಟ್ಟಿದ್ದೀರಿ. ಇವಾಗ ಮದ್ವೆಗೆ ಶಾಂತಕಿರ ಒಂದ್ ಜೊತೆ ವಾಲೆ ಕೊಡ್ತಿದ್ದಿ, ಇನ್ನೇನು?
ಹುಡ್ಗಂಗೆ ಒಂದು ಸರ ಕೊಡ್ತೀವಿ ಅಂತ ಹೇಳಿದೀವಿ, ಕೊಡ್ತೀನಿ ಕಣಕ್ಕ, ಅದೇನೋ ಇಲ್ಲ ಅಂತ ಹೇಳಲ್ಲ. ಈಗ ಅದೇನೇ ಆಗುತ್ತೆ, ಇವಾಗಲೇ ಎಪ್ಪತ್ತು ಸಾವಿರ ಆಗೈತೆ ಸರ್ಕೆನೆ.
ಹೌದೇನಪ್ಪ, ಎಪ್ಪತ್ತು ಸಾವಿರ ಐತೆ?
ಹೂ ಕಣಕ್ಕ, ರೇಟ್ ಏನು ಕಮ್ಮಿ ಐತೆ. ಮೊನ್ನೆ ನೋಡಿದ್ರೆ ಮೂರು ಸಾವಿರ ಆಯಿತು. ಇದ್ದಕ್ಕಿದ್ದಂಗೆ ಒಡವೆ ಇನ್ನೇನು ಅವಲೇ ಮಾಡೋಕೆ ಹಾಕಿದ್ದೀನಿ, ಅವಾಗ ಅವಲೇ ಮೂರು ಮೂರುವರೆ ಸಾವಿರ ಹೇಳಿದ್ರು. ಇನ್ನೇನು ಮಾಡೋಕ್ಕಾಗ್ತತೆ, ಕಷ್ಟನ ಸುಖನ ಮಾಡಿಸ್ಕೊಡ್ಲೇಬೇಕಲ್ವ ಹೇಳಿದ್ಮೇಲೆ.
ಎಪ್ಪತ್ತು ಸಾವಿರ ಅಲ್ಲೇ ಆಯ್ತು. ಇನ್ನು ಮದ್ವೆಗೆಲ್ಲ ಎಷ್ಟು ಖರ್ಚು ಬರ್ತದಪ್ಪ?
ಹ್ಞೂ ಕಣಕ್ಕ, ಇನ್ನು ನಮ್ಮ ಮಕ್ಳಿಗೆಲ್ಲ ಬಟ್ಗಳು ತೆಗಿಬೇಕು, ಎಲ್ಲ ಖರ್ಚೈತೆ, ಏನ ಹೆಂಗೆ ಆಗ್ತತಕ್ಕ.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ವೀಣಾ ಮಾತಾಡ್ತಾ ಇರೋದು. ನೋಡ್ರಿ, ಇವತ್ತು ಮಧ್ಯಾಹ್ನ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ವಿಡಿಯೋ ನೋಡಿಲ್ಲ ಅಂದ್ರೆ ದಯವಿಟ್ಟು ಮಧ್ಯಾಹ್ನ ಹಾಕಿರೋಂಥ ವಿಡಿಯೋ ನೋಡಿ. ಅಂದ್ರೆ ಬೆಳಗ್ಗೆ ಟೈಮಲ್ಲಿ ಬರುವಂಥ ವಿಡಿಯೋ ಬೇರೆ ಆಗಿರುತ್ತೆ, ನೈಟ್ ಬರೋದು ಮಾಮೂಲಿ ರೆಗ್ಯುಲರ್ ಯಾವ ಥರ story ಬರ್ತಾ ಇದಾವೆ ಅದೇ story ನೇ ಕಂಟಿನ್ಯೂ ಆಗುತ್ತೆ. ಬೆಳಗ್ಗೆ ಹೊತ್ತು ನಾನು ಅಪ್ಲೋಡ್ ಮಾಡುವಂಥ ವಿಡಿಯೋಗೆ ಮತ್ತೆ ಅದಕ್ಕೆ ಹೆಸರು ಕೂಡ ಕೊಟ್ಟಿದ್ದೀನಿ, ತಾಳಿ ತಂದ ಸೌಭಾಗ್ಯ ಅಂತ ಹೇಳಿ ಆ ಒಂದು story ನೇಮು ಆಯ್ತಾ. ಅದನ್ನ ಭಾಗ ಒಂದು ಎರಡು ಅಂತ ಈ ರೀತಿ ನಾನು ಒಂದು ಸೀರಿಯಲ್ ಪ್ರಕಾರ ಹಾಕೊಂಡು ಹೋಗ್ತೀನಿ. ದಯವಿಟ್ಟು ಬೆಳಗ್ಗೆ ಯಾರು ಫ್ರೀ ಟೈಮಲ್ಲಿ ಇರ್ತೀರಾ ನೋಡೋ ಅಂಥವ್ರು ಆ ವಿಡಿಯೋ ಕೂಡ ನೀವು ನೋಡ್ಬೋದು. ಹಾಗೆ ನೈಟ್ ಬರೋವಂಥ ವಿಡಿಯೋಗಳು ನೈಟ್ ಬರ್ತಾ ಇರ್ತವೆ. ಯಾವಾಗಾದ್ರೂ ತುಂಬಾ ಬ್ಯುಸಿ ಇರೋಂಥ ಟೈಮಲ್ಲಿ ಮಾತ್ರ ನಾನು ವಿಡಿಯೋ ಹಾಕಲ್ಲ, ವಿಡಿಯೋ ಬರ್ದೇ ಇರೋಂಥ ಟೈಮಲ್ಲಿ ಪೋಸ್ಟ್ ಮಾಡಿರ್ತೀನಿ ಸ್ನೇಹಿತರೆ. ಓಕೆ, ನಿಮಗೆ ಎಲ್ಲರಿಗೂ ಅರ್ಥ ಆಗಿದೆ ಅನ್ಕೊಂತೀನಿ. ಇವತ್ತಿಂದ ಆದಷ್ಟು ದಿನಕ್ಕೆ ಎರಡು ವಿಡಿಯೋ ಹಾಕೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ಇನ್ನೊಂದು ತುಂಬಾನೇ ಖುಷಿಯಾದಂಥ ವಿಚಾರ, ಇವತ್ತು ನನ್ನ ಒಂದು ಚಾನಲಲ್ಲಿ ಹತ್ತು ಸಾವಿರ ಜನ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಯಿತು. ಎಲ್ರಿಗೂ ಕೂಡ ನನ್ನ ಕಡೆಯಿಂದ ತುಂಬ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ತುಂಬಾನೇ ಖುಷಿ ಆಯಿತು ಇವತ್ತು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಿಮಗೆ ಆ ದೇವರು ಆಯಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಎಲ್ರಿಗೂ ಕಾಪಾಡಲಿ ಅಂತ ಕೇಳ್ಕೊಂತೀನಿ. ತುಂಬಾನೇ thank you ಸ್ನೇಹಿತರೆ, thank you so much. ಹಾಗೆ ನಾಳೆ ಬೆಳಗ್ಗೆ ಕೂಡ ಒಂದು ವಿಡಿಯೋ ಬರುತ್ತೆ. ಆ ಟೈಮಿಂಗ್ಸ್ ಗೊತ್ತಿಲ್ಲ ನನಗೆ ಯಾವಾಗ ಅಪ್ಲೋಡ್ ಮಾಡ್ತೀನಿ ಅಂತ. ಒಟ್ಟು ಮಧ್ಯಾಹ್ನದೊಳಗಡೆ ಒಂದು ವಿಡಿಯೋ ಬರುತ್ತೆ, ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ, ಓಕೆನಾ? ಹಾಗೆ ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಒಳ್ಳೆ ವಿಡಿಯೋ ಒಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.